ಸಂಪಾದಕರು, ವರದಿಗಾರರು, ನಾರಂಜ ಎಕ್ಸ್ಪ್ರೆಸ್, ತೇಜಸ್ ಯೂಟ್ಯೂಬರ್, ಸಮ್ಯಕ್ ದಿನಪತ್ರಿಕೆ ಹಾಗೂ ಇತರೆ ವರದಿಗಾರರು ಬೀದರ್ ಮತ್ತು ನಮ್ಮ ಈ ಸುದ್ದಿ ವೀಕ್ಷಿಸುವ ಎಲ್ಲರಿಗೂ ವಂದಿಸುತ್ತೇನೆ. ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಭೀಮ್ಸ ತಂದೆ ವಿಠಲ್ ನಾಟಿಕರ್ ಮತ್ತು ಅವನ ಧರ್ಮಪತ್ನಿ ಶ್ರೀಮತಿ ಸೋನಮ್ಮ ನಾಟಿಕರ್, ಬ್ಯಾಂಕ್ ಕಾಲೋನಿ ಬೀದರ್ ಇವರುಗಳು ನನ್ನ ಕುಟುಂಬದ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡಿರುವ ಬಗ್ಗೆ ಸ್ಪಷ್ಟೀಕರಣ ನೀಡುತ್ತಿದ್ದೇನೆ. ನಾನು ನಾಮದೇವ್ ತಂದೆ ಸಿದ್ದರಾಮ್ ಪೂಜಾರಿ, ನಿವೃತ್ತ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೈಲೂರು, ಸಾಕಿನ್ ಗೋರ್ನಳ್ಳಿ ಬಿ, ತಾಲೂಕು ಜಿಲ್ಲಾ ಬೀದರಾದ ನಾನು ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮಸೇನ್ ನಾಟಿಕರ್ ನಮ್ಮ ಕುಟುಂಬದ ಮೇಲೆ, ಅಂದರೆ ನಾಮದೇವ್ ತಂದೆ ಸಿದ್ದರಾಮ್, ಶೋಭಾ ಗಂಡ ನಾಮದೇವ್, ಶಿವಕುಮಾರ್ ತಂದೆ ನಾಮದೇವ್, ನಚಿಕೇತ್ ತಂದೆ ನಾಮದೇವ್, ಗೋರಖ್ನಾಥ್ ತಂದೆ ಸಿದ್ದರಾಮ್, ಶಾಂತಮ್ಮ ಗಂಡ ಗೋರಖ್ನಾಥ್, ನಾಗಮ್ಮ ಗಂಡ ಸುರೇಶ್, ಶಿಲ್ಪ ಗಂಡ ಸುರೇಶ್, ಪ್ರಭು ತಂದೆ ಸುರೇಶ್ ಇವರೆಲ್ಲರೂ ಸೇರಿಕೊಂಡು ನಾನು ಹೊಲ ಕಬ್ಜೆ ಮಾಡಿ ಪ್ಲಾಟ್ ಹಾಕಿರುತ್ತಾರೆ ಎಂದು ಸುಳ್ಳು ಆರೋಪ ಮಾಡಿರುತ್ತಾನೆ. ನನ್ನ ತಾಯಿಯಾದ ದ್ರೌಪದಿ ಗಂಡ ಸಿದ್ದರಾಮಪ್ಪ ಅವರ ಹೆಸರಿನಲ್ಲಿ ಸರ್ವೆ ನಂಬರ್ ಮೂರು ಬಾರ್ ಮೂರರಲ್ಲಿ ವಿಸ್ತೀರ್ಣ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನು ಗೋರಹಳ್ಳಿ ಬಿಯಲ್ಲಿ ಇರುತ್ತದೆ. ಎರಡ್ ಸಾವಿರದ ನಾಲ್ಕರಲ್ಲಿ ನನ್ನ ಅಣ್ಣನಾದ ಗೋರಖ್ನಾಥ್ ಇವನು ಬೀದರ್ನಲ್ಲಿ ಪ್ಲಾಟ್ ಖರೀದಿ ಮಾಡುವ ಮಾಡಿರುವ ಪ್ರಯುಕ್ತ ಹಣ ಕಡಿಮೆ ಬಿದ್ದ ಕಾರಣ ಗೋರಖ್ನಾಥ್ ಶ್ರೀಮತಿ ಸೋನಮ್ಮ ಅವರಿಂದ ರೂಪಾಯಿ ಒಂದು ಲಕ್ಷ ಅರವತ್ತು ಸಾವಿರ ಸಾಲದ ರೂಪದಲ್ಲಿ ಪಡೆದು ಪಡೆದಿರುತ್ತಾನೆ. ಇದರ ರಸೀದಿ ಸಹ ಇರುತ್ತದೆ. ನಮ್ಮ ತಾಯಿ ಅನಕ್ಷ ಅನ ಅನಕ್ಷರಸ್ಥರಾಗಿರುವುದರ ದುರುಪಯೋಗ ಪಡಿಸಿಕೊಂಡು ನಮ್ಮ ಅಣ್ಣನ ಪಾಲಿನ ಒಂದು ಎಕರೆ ಜಮೀನು ನಮ್ಮ ತಾಯಿ ಹೆಸರಿನಲ್ಲಿ ಇರುವುದರಿಂದ ಸದರಿ ಜಮೀನು ನನ್ನ ತಾಯಿಯ ಕಡೆಯಿಂದ ಸೋನಮ್ಮನ ಹೆಸರಿಗೆ ಗಿಫ್ಟ್ ಡೀಡ್ ಎಂದು ಸೋನಮ್ಮಳ ಗಂಡ ಭೀಮಸಾ ನಾಟಿಕರ್ ರವರು ಬರೆಸಿಕೊಂಡಿರುತ್ತಾರೆ. ನಮ್ಮ ಅಣ್ಣನ ಹೆಸರಿನಲ್ಲಿ ಸರ್ವೆ ನಂಬರ್ ಮೂರು ಬಾರ್ ಏಳರಲ್ಲಿ ವಿಸ್ತೀರ್ಣ ಒಂದು ಎಕರೆ ಇದ್ದರೂ ಸಹ ಒಂದು ಎಕರೆ ಇಪ್ಪತ್ತು ಗುಂಟೆ ಎಂದು ಮಾಡಿಸಿಕೊಂಡಿರುತ್ತಾರೆ. ಸೋನಮ್ಮ ಇವಳು ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿದ್ದರೂ ಸಹ ಸದರಿ ಗಿಫ್ಟ್ ಡೀಡ್ನಲ್ಲಿ ಒಕ್ಕಲ್ತನ ಹಾಗೂ ಗೃಹಿಣಿ ಎಂದು ನಮೂದಿಸಿರುತ್ತಾರೆ. ಅಲ್ಲದೆ ತನ್ನ ಹೆಸರಿಗೆ ಹಕ್ಕು ಬದಲಾವಣೆ ಮಾಡುವ ಸಮಯದಲ್ಲಿ ಹಕ್ಕು ಬದಲಾವಣೆ ಮಾಡಿದವರು ಸೋನಮ್ಮ ಗಂಡ ಭೀಮಸೇನ್ ನಾಟಿಕರ್ ತಂದೆ ಸಿದ್ದರಾಮ್ ಮತ್ತು ಹಕ್ಕು ಬದಲಾವಣೆ ಪಡೆದವರು ಸಹ ಇವರೇ ಆಗಿರುತ್ತಾರೆ. ಇದು ಕಾನೂನು ಬಾಹಿರವಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಹೀಗಾಗಿ ನಮ್ಮೆಲ್ಲರನ್ನು ಮೋಸದಿಂದ ಸದರಿ ದಾಖಲೆಗಳ ಮೇಲೆ ಸಹಿ ಮಾಡಿಸಿಕೊಂಡಿರುತ್ತಾರೆ. ಆದರೆ ಸದರಿ ದಾಖಲೆಗಳ ಮೇಲೆ ನಮ್ಮ ಅಣ್ಣನಾದ ಗೋರಖ್ನಾಥ್ ಇವನ ಸಹಿ ಇರುವುದಿಲ್ಲ. ಗಿಫ್ಟ್ ಡೀಡ್ ದಾಖಲಾತಿಯಲ್ಲಿ ನಮ್ಮ ಗೋರಖ್ ನಮ್ಮ ಅಣ್ಣನಾದ ಗೋರಖ್ನಾಥನ ಸಹಿ ಇರುವುದಿಲ್ಲ. ಇದರ ವಿರುದ್ಧವಾಗಿ ಈಗಾಗಲೇ ನಮ್ಮ ಅಣ್ಣನಾದ ಗೋರಖ್ನಾಥ್ ತಂದೆ ಸಿದ್ದರಾಮ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು, ದಾವೆ ಸಂಖ್ಯೆ ಹದಿನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಕರಣವು ನ್ಯಾಯಾಲಯದಲ್ಲಿ ಚಾಲ್ತಿಯಲ್ಲಿರುತ್ತದೆ.
ನನ್ನ ಅತ್ತಿಗೆಯಾದ ಶ್ರೀಮತಿ ನಾಗಮ್ಮ ಗಂಡ ದಿವಂಗತ ಸುರೇಶ್ ಇವಳ ಹೆಸರಿನಲ್ಲಿದ್ದ ಸರ್ವೆ ನಂಬರ್ ಮೂರು ಬಾರ್ ಎಂಟು ಮೂರು ಬಾರ್ ಎಂಟು ಬಾರ್ ಒಂದು ವಿಸ್ತೀರ್ಣ ಹದಿನೆಂಟು ಗುಂಟೆ ಜಮೀನನ್ನು ಸೋನಮ್ಮ ಗಂಡ ಭೀಮಸೇನ್ ನಾಟಿಕರ್ ಇವಳು ಮೋಸದಿಂದ ಸೇಲ್ಡೀಡ್ ಮಾಡಿಕೊಂಡಿರುತ್ತಾಳೆ. ಇದರಲ್ಲೂ ಸಹ ಹಕ್ಕು ಬದಲಾವಣೆ ಮಾಡುವ ಸಮಯದಲ್ಲಿ ಶ್ರೀಮತಿ ದ್ರೌಪದಿ ಗಂಡ ಸಿದ್ದರಾಮಪ್ಪ ಸೋನಮ್ಮಳ ಹೆಸರಿಗೆ ಹಕ್ಕು ಬದಲಾವಣೆ ಮಾಡಿಕೊಟ್ಟಿರುತ್ತಾಳೆ. ಇದೇ ಹದಿನೆಂಟು ಗುಂಟೆ ಜಮೀನಿಗೆ ನಾಗಮ್ಮ ಗಂಡ ದಿವಂಗತ ಸುರೇಶ ಹಕ್ಕು ಬದಲಾವಣೆ ಮಾಡಿಕೊಂಡಿರುತ್ತಾಳೆ. ಇದು ಸಹ ಕಾನೂನು ಬಾಹಿರವಾಗಿ ಹಕ್ಕು ಬದಲಾವಣೆ ಆಗಿರುವುದು ಕಂಡುಬರುತ್ತದೆ. ಇದರ ವಿರುದ್ಧ ಶ್ರೀಮತಿ ನಾಗಮ್ಮ ಗಂಡ ದಿವಂಗತ ಸುರೇಶ್ ಮಾನ್ಯ ಸಹಾಯಕ ಆಯುಕ್ತರು ಬೀದರಲ್ಲಿ ಇವರ ವಿರುದ್ಧ ದಾವೆ ಹೂಡಿದಾಗ ಮಾನ್ಯರು ಶ್ರೀಮತಿ ಸೋನಮ್ಮ ಗಂಡ ಭೀಮಶಾ ನಾಟಿಕರ್ ಇವಳ ಹೆಸರಿನ ಮೇಲೆ ಇದ್ದ ಸರ್ವೆ ನಂಬರ್ ಮೂರು ಬಾರ್ ಎಂಟು ಒಂದರಲ್ಲಿರುವ ಹದಿನೆಂಟು ಗುಂಟೆ ಜಮೀನನ್ನು ರದ್ದು ಮಾಡಿ ನಮ್ಮ ತಾಯಿಯವರಾದ ದಿವಂಗತ ಶ್ರೀಮತಿ ದ್ರೌಪದಿ ಗಂಡ ಸಿದ್ದರಾಮಪ್ಪ ಇವರ ಹೆಸರಿಗೆ ಮಾಡಿರುತ್ತಾರೆ, ಪಾಣಿಯಲ್ಲಿ ನಮೂದು ಮಾಡಿರುತ್ತಾರೆ. ಸದರಿ ಹದಿನೆಂಟು ಗುಂಟೆ ಜಮೀನಿಗೂ ಹಾಗೂ ಭೀಮಸೇನ್ ನಾಟಿಕರು ಅವರಿಗೂ ಯಾವುದೇ ಸಂಬಂಧವಿರುವುದಿಲ್ಲ. ಆದರೂ ಸಹ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿ ನಾನು ಸದರಿ ಜಮೀನಲ್ಲಿ ಪ್ಲಾಟ್ಗಳನ್ನು ಹಾಕಿದೆಂದು ನನ್ನ ತಮ್ಮ ಮುಂದೆ ಸುಳ್ಳು ಆರೋಪ ಮಾಡಿರುತ್ತಾನೆ. ಹದಿನೆಂಟು ಗುಂಟೆ ಜಮೀನಿಗಾಗಲಿ ಅಥವಾ ನನಗಾಗಲಿ ಆ ಯಾವುದೂ ಸಂಬಂಧವಿಲ್ಲ. ಅದು ಇರುವುದು ನಾಗಮ್ಮನ ಹೆಸರಿನ ಹಿಸ್ಸ. ಆದರೂ ಸಹ ವಿನಾಕಾರಣ ನನ್ನ ಹೆಸರು ಅದರಲ್ಲಿ ತಂದು ನನ್ನ ಹೆಸರಲ್ಲಿ ಯಾವುದು ದಾಖಲಾತಿ ಇಲ್ಲದಿದ್ದರೂ ಸಹ ನನ್ನ ಹೆಸರಿಗೆ ಏನಪ್ಪ ಅಂದ್ರೆ ಮಸಿ ಬಳಿಯುವಂಥ ಪ್ರಯತ್ನ ಶ್ರೀ ಭೀಮಸೇನ್ ನಾಟಿಕರ್ ಅವರು ಮಾಡಿರ್ತಾರೆ. ಶ್ರೀ ಭೀಮಸೇನ್ ನಾಟಿಕರ್ ತಮ್ಮ ತಾಯಿಯರಾದ ದಿವಂಗತ ದ್ರೌಪದಿ ಗಂಡ ಸಿದ್ದರಾಮಪ್ಪ ಪೂಜಾರಿ ಅವರಿಗೆ ಎಂಟು ಜನ ಮಕ್ಕಳಿದ್ದರೂ ಸಹ ಯಾರು ಸೇವೆ ಮಾಡದ ಕಾರಣ ನನ್ನ ಸೇವೆ ನಾನು ಸೇವೆ ಮಾಡಿರೋದ್ರಿಂದ ನನ್ನ ಹೆಂಡತಿ ಹೆಸರಿಗೆ ಸರ್ವೆ ನಂಬರ್ ಮೂರು ಬಾರ್ ಏಳರಲ್ಲಿ ವಿಸ್ತೀರ್ಣ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಗಿಫ್ಟೆಡ್ ಮಾಡಿಕೊಟ್ಟಿರ್ತಾಳೆ ಎಂದು ತಮ್ಮಲ್ಲಿ ಹಸಿ ಸುಳ್ಳು ಆರೋಪ ಮಾಡಿರುತ್ತಾನೆ. ಇನ್ನೊಂದು ಕಡೆ ನ್ಯಾಯಾಲಯದಲ್ಲಿ ಶ್ರೀ ನಾಮದೇವ್ ಅವರ ಹೆಸರಿನಲ್ಲಿ ಇರುತ್ತಿದ್ದಳು, ಮನೆಯಲ್ಲಿ ಇರುತ್ತಿದ್ದಳು, ನಾಮದೇವನೇ ನಮ್ಮ ತಾಯಿ ಸೇವೆ ಮಾಡಿದಾನೆ ಎಂದು ಶ್ರೀಮತಿ ಸೋನಮ್ಮ ನ್ಯಾಯಾಲಯದಲ್ಲಿ ಹೇಳಿಕೆ ನೀಡಿರುತ್ತಾಳೆ. ಗಂಡು ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ನಮ್ಮ ತಾಯಿಯು ನಮ್ಮ ಗಂಡು ನಮ್ಮ ತಮ್ಮಂದಿರಾದ ಗಂಡು ಮಕ್ಕಳಲ್ಲಿ ಇರುತ್ತ ಇರುತ್ತಾಳೆ. ಅದು ಅಲ್ಲದೆ ಏನಪ್ಪಾ ಅಂದ್ರೆ ನಾಮದೇವ್ರು ಏನಪ್ಪಾ ಅಂದ್ರೆ ಅವನು ಏನಪ್ಪಾ ಅಂದ್ರೆ ಶಿಕ್ಷಕ ಇದ್ದ ಅವನಿಗೆ ಸಂಬಳ ಸರಿಯಾಗಿದ್ದೇನೆ ಕಡಿದು ನಮ್ಮ ತಾಯಿ ಏನಪ್ಪಾ ಅಂದ್ರೆ ಅವ್ರ ಬಲ್ಲೇ ಇರ್ತಾಳು, ಅವ್ರು ಏನಪ್ಪಾ ಅಂದ್ರೆ ಅವನೇ ನೋಡ್ಕೋತಿದ್ದಂತೇಳಿ ಇವ್ರು ನ್ಯಾಯಾಲಯದಲ್ಲಿ ಲಿಖಿತ ರೂಪದಲ್ಲಿ ಏನಪ್ಪಾ ಅಂದ್ರೆ ಹೇಳಿರ್ತಾರೆ ಇವ್ರು ಹೇಳಿಕೆ ಅದ ಇವ್ರು. ಅದಕ್ಕೇನಪ್ಪಾ ಅಂದ್ರೆ ಸಂಬಂಧಪಟ್ಟ ದಾಖಲೆಗಳು ತಮ್ಮ ಗಮನಕ್ಕೆ ತರ್ತೀವಿ. ಈ ರೀತಿಯಾಗಿ ಒಂದೇ ಒಂದು ಮನೆ ಅಳಿಯನಾಗಿ ಮೋಸದಿಂದ ಅಕ್ರಮ ಅಕ್ರಮವಾಗಿ ಸದರಿ ಜಮೀನುಗಳನ್ನು ಕಬಳಿಸಿ ನಮ್ಮ ಕುಟುಂಬದವರಿಗೆ ಜಗಳ ಹಚ್ಚಿದಲ್ಲದೆ ನಮ್ಮ ತಂದೆ ನಮ್ಮ ಮುಂದೆ ನಮ್ಮ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿರುವ ಶ್ರೀ ಭೀಮಸೇನ್ ನಾಟಿಕರ್ ಈ ನೀಚ ವ್ಯಕ್ತಿಯ ಮೇಲೆ ತಾವುಗಳು ಯಾವ ಕ್ರಮ ಕೈಗೊಳ್ಳದಿರುವುದು ನಿಮ್ಮ ಮೇಲೆ ಬಿಟ್ಟ ವಿಷಯ. ಇದೇ ಅಲ್ಲದೆ ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅನೇಕ ಸುಳ್ಳು ಆರೋ ಆರೋಪಗಳನ್ನು ಮಾಡಿರುತ್ತಾರೆ. ನನ್ನ ನಾನು ಪ್ರತಿಯೊಂದು ಇಲಾಖೆಗೂ ಎ ಸಿ ಬಲ್ಲಿ, ಡಿ ಸಿ ಬಲ್ಲು, ಎಸ್ ಪಿ ಬಲ್ಲು, ಸರ್ಕಲ್ ಬಲ್ಲು ಏನಪ್ಪ ಅಂದ್ರೆ ದೂರುಗಳನ್ನು ಸಲ್ಲಿಸಿ ಇವ್ರ ವಿರುದ್ಧ. ಇವರು ಏನಪ್ಪ ಅಂತಂದ್ರ ಮಾಮೂಲು ಏನಪ್ಪ ಅಂದ್ರೆ ಡಿ ಸಿಗೂ ಎಸ್ ಪಿಗೂ ಏನಪ್ಪ ಅಂದ್ರೆ ಸರ್ಕಲ್ ಅವರಿಗೂ ಮಾಮೂಲು ಕೊಟ್ಟು ಈ ರೀತಿ ಏನಪ್ಪ ಅಂದ್ರೆ ನನ್ನ ಏನಪ್ಪ ಅಂದ್ರೆ ದಬ್ಬಾಳಿಕೆ ಮಾಡಿ ನನಗೇನಪ್ಪ ಅಂದ್ರೆ ಗುಂಡಗಳಿಗೆ ಕರೆಸಿ ಏನಪ್ಪ ಅಂದ್ರೆ ಅವರೆಲ್ಲ ಕಟ್ಕೊಂಡು ಅವರಿಗೆಲ್ಲ ಏನಪ್ಪ ಅಂದ್ರೆ ಮಾಮೂಲು ಕೊಟ್ಟು ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಮಾಮೂಲಿ ಕೊಟ್ಟು ಏನಪ್ಪ ಅಂದ್ರೆ ಕಟ್ಕೊಂಡು ನನಗೇನಪ್ಪ ಅಂದ್ರೆ ಯಾರು ಅಧಿಕಾರಿಗಳು ಏನಪ್ಪ ಅಂದ್ರೆ ಸ್ಪಂದಿಸ್ತಾ ಇಲ್ಲ ಅಂತೇಳಿ ಸುಳ್ಳು ಆರೋಪ ಮಾಡ್ತಿದ್ದಾನೆ. ಅದು ಅಲ್ಲದೆ ನನಗೆ ಬುದ್ಧ ಬಸವ ಅಂಬೇಡ್ಕರ್ ಸಹ ನನಗೆ ಯಾವುದು ಏನಪ್ಪ ಅಂತಂದ್ರೆ ನನಗೆ ಸಹಾಯ ಮಾಡಲಿಲ್ಲ ಅಂತ ಹೇಳಿ ತಮ್ಮ ಚಾನೆಲ್ ಮೂಲಕ ಹೇಳಿಕೆ ನೀಡಿರ್ತಾನೆ. ಈ ಇಂಥ ನೀಚ ವ್ಯಕ್ತಿಯನ್ನು ಅಂತ ಮಹಾನ್ ವ್ಯಕ್ತಿಗಳಾದಂಥ ಬುದ್ಧ ಬಸವ ಅಂಬೇಡ್ಕರ್ ಅವರು ಇಂಥ ನೀಚ ದುರ್ ದುಷ್ಕೆಲ್ಸಕ್ಕೆ ಏನಪ್ಪ ಅಂದ್ರೆ ಅವರು ಇವನಿಗೆ ಸಹಾಯ ಮಾಡ್ಬೇಕಾ, ತಾವೇ ವಿಚಾರ ಮಾಡ್ಬೋದು. ಅದೇ ಅಲ್ಲದೆ ನನ್ನ ಏನಪ್ಪ ಅಂದ್ರೆ ನನ್ನನ್ನು ಗುಂಡ ಗುಂಡಗಳು ರೌಡಿಗಳನ್ನು ಕರೆಸಿ ನನಗೇನಪ್ಪ ಅಂದ್ರೆ ನನಗ ನನ್ನ ಮಕ್ಕನಿಗೆ ಏನಪ್ಪ ಅಂದ್ರೆ ಹೊಡಿಸ್ತಾ ಇದ್ದಾರೆ ಅಂತ ಹೇಳಿ ಒಂದಾದರೂ ಒಂದೇನಪ್ಪ ಅಂದ್ರೆ ಸಾಕ್ಷಿ ತೋರ್ಸಪ್ಪ. ನಮ್ಮ ಯಾರು ಗುಂಡಗಳಲ್ಲಿ ಇಡೀ ಬೀದರ್ ಜಿಲ್ಲೆಕ್ಕಾಗಲಿ ಗೋರಹಳ್ಳಿ ಗ್ರಾಮಕ್ಕಾಗಲಿ ನಾಮದೇವ್ ಪೂಜಾರಿ ಯಾವ ಥರ ಅದಾನ, ನಾಮದೇವ್ ಪೂಜಾರಿ ಫ್ಯಾಮಿಲಿ ಯಾವ ಥರ ಅದ ಎಲ್ಲರಿಗೂ ಗೊತ್ತಿದೆ. ನಮ್ಮ ಇಡೀ ಜೀವನದಲ್ಲಿ ನಾವು ಯಾರು ಕೂಡ ಏನಪ್ಪ ಅಂದ್ರೆ ಯಾರಿಗೆ ಮೋಸ ಮಾಡಿನೋರಲ್ಲ, ಯಾರಿಗೆ ಸುಳ್ಳು ಹೇಳಿನೋರಲ್ಲ. ನಾವು ಈ ರೀತಿ ಏನಪ್ಪ ಅಂದ್ರೆ ನಮ್ಮ ಜೀವನ ಇರೋದ್ರಿಂದ ನಮ್ಮ ಇಡೀ ಬೀದರ್ ಜಿಲ್ಲೆಗೂ ಗೊತ್ತದ, ನಮ್ಮ ಕುಟುಂಬದ ಬಗ್ಗೆ ಇಡೀ ಗೋರಹಳ್ಳಿ ಗ್ರಾಮಕ್ಕೂ ಗೊತ್ತದ. ಆದರೂ ಸಹ ತನ್ನ ಸ್ವಾರ್ಥಕ್ಕಾಗಿ ತನ್ನ ಸ್ವಾರ್ಥ ಬುದ್ಧಿಲಿಂದ ಎಲ್ಲಪ್ಪ ಅಂದ್ರೆ ಕಳಂಕ ಮಾಡಿಕೊಂಡಿದ್ದಕ್ಕೆ ನ್ಯಾಯಾಲಯದಲ್ಲಿ ನಾವೇನಪ್ಪ ಅಂದ್ರೆ ದಾವೆ ಹೂಡಿದಕ್ಕಾಗಿ ಅವನಿಗೆ ನ್ಯಾಯಾಲಯದಲ್ಲಿ ಹಿನ್ನಡೆಯಾಗಿರೋ ಏನಪ್ಪ ಅಂದ್ರೆ ಈ ವಾಮ ಮಾರ್ಗ ಹಿಡಿದು ನಮ್ಮ ಕುಟುಂಬಕ್ಕೂ ಮತ್ತೇನಪ್ಪ ಅಂದ್ರ ನಮ್ಮ ಎಲ್ಲ ಅಣ್ಣ ತಮ್ಮರಿಗೂ ಏನಪ್ಪ ಅಂದ್ರ ಇಡೀ ನನ್ನ ಫ್ಯಾಮಿಲಿಗೆ ಏನಪ್ಪ ಅಂದ್ರ ಮೋಸದಿಂದ ನಮ್ಗೆ ಏನಪ್ಪ ಅಂದ್ರ ಸಮಾಜದಲ್ಲಿ ಬದಲ ಮಾಡ್ಬೇಕನ್ನುವಂತ ಒಂದು ವಿಚಾರದಿಂದ ಮಾಡಿದಾನೆ. ಸಮಾಜದಲ್ಲಿ ನಮ್ಮನ್ನು ಬದಲ ಮಾಡುವಂತ ನಿನ್ನಂತ ನೂರು ಜನ ಬಂದರು ಯಾರು ನಮಗ ಬದಲ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಿನ್ನಂತ ನೀಚ ಕೆಲಸ ನಾವು ಜೀವನದಲ್ಲಿ ಮಾಡಿಲ್ಲ. ನೀನೊಬ್ಬ ನೀಚ, ನೀನೆಲ್ಲೋ ಒಂದು ಹಳ್ಳಿದಾಗ ಬದುಕವನಿಗೆ ತಂದೆ ನಾನು ಬೀದರ್ ತಂದೆ ನಿನಗೆ ಬೀದರ್ ತಂದೆ ನಿನಗೆ ಬ್ಯಾಂಕನಲ್ಲಿ ನಾನೇ ಕೂತು ನಿಂತು ನಾನೇನೆ ಎರಡು ರೂಮ್ ಕಟ್ಸ್ಕೊಟ್ಟಿ ನಿನಗೆ ನೆನಪೋಗ್ಯದ ನಿನಗ. ಅಷ್ಟೆಲ್ಲ ಮಾಡ್ದ ಆ ಅಷ್ಟೆಲ್ಲ ಮಾಡಿದ್ರು ಈಗ ಮತ್ತೆ ನಮ್ಮ ತ ನಮ್ಮ ತಮ್ಮನ ಲಗ್ನಕ್ಕೆ ಏನಪ್ಪ ಅಂದ್ರ ತಮ್ಮನ ಮಕ್ಕಳ ಲಗ್ನಕ್ಕ ಹದಿನೈದು ಲಕ್ಷ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ಐವತ್ತು ಸಾವಿರ ಇಮಾನ್ದಾರಿಲಿಂದ ಕೊಟ್ಟಿದ್ದೀನಿ ನೀನು. ನಮ್ಮ ತಾಯಿ ಜೀವಂತಿರೋ ಸಮಯದಲ್ಲಿ ನಮ್ಮ ತಾಯಿ ಹೇಳಿದಾಳ, ನೋಡಮ್ಮ ಸೋನಮ್ಮ, ನಿನಗೂ ಒಂದೇ ಮಗು ಅದ, ಅವನಿಗೂ ಸೂರ್ಯಸುಗೂ ಒಂದೇ ಮಗು ಅದ, ನೀ ದೀಪ ಹೊಡಿಲಕ್ ಹೋಗ್ಬೇಡ, ಹತ್ತು ವರ್ಷ ಆದ್ರೂ ಏನಪ್ಪ ನೀ ಡಬಲ್ ರೊಕ್ಕ ತಗೊಂಡ್ ಅವನ್ ಅವನಿಗೆ ಹೊಲ ಬಿಟ್ಕೊಡು ಅಂತ ಹೇಳಿದ ಮಾತದ.
ಆದ್ರೆ ನಾವು ನಿನಗೆ ಬಾಯಿ ಬಡ್ದಿಲ್ಲ. ನಮ್ಮ ತಮ್ಮ ತೀರ್ಕೊಂಡ ನಂತರ ಸುರೇಶ ಸೇವೆಯಲ್ಲಿ ಇದ್ದ, ತೀರ್ಕೊಂಡ ನಂತರ ಒಂದೆಲ್ಲ ದುಡ್ಡು ಬಂದಾಗ ಮನೆ ಮುಟ್ಟ ಅವರು ನಮ್ಮ ಅತ್ತಿಗೆ ಹೋಗಿ ಬಂದು ನಿಮ್ ದುಡ್ಡು ನೀವು ತಕೋರಿ, ನಮ್ಮ ಹೊಲ ನಮ್ಗೆ ಬಿಡ್ರಿ ಅಂತ ಹೇಳಿ ಹೋದಾಗ ನೀವೆಲ್ಲ ನೀವು ಅಂದೇ ಮಾರಿರ ಅಂತ ಹೇಳಿ ಅಂದಾಗ ನಾವೇನಪ್ಪ ಅಂದ್ರ ಇಲಾಖೆಯಲ್ಲಿ ಹೋಗಿ ಎಲ್ಲ ದಾಖಲಾತಿಗಳು ಪರಿಶೀಲನೆ ಮಾಡಿದಾಗ ಆಗ ಗೊತ್ತಾಗಿ ನಮಗೆ ಮೋಸದಿಂದ ಈ ರೀತಿ ಮೋಸದಾಟ ಮಾಡ್ಯಾನ ಅಂತ ಹೇಳಿ ಅವನ ಮೋಸದ ಆಟದ ವಿರುದ್ಧ ನಾವೇನಪ್ಪ ಅಂದ್ರೆ ಹೋಗಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದಾಗ ಮಾನ್ಯ ಆಯುಕ್ತರು, ಸಹಾಯಕ ಆಯುಕ್ತರು ಈ ಇದು ಸದರಿ ಜಮೀನನ್ನಪ್ಪ ನಾವು ದ್ರೌಪದಿ ಹೆಸರಿಗೆ ಏನಪ್ಪ ಅಂದ್ರೆ ಅಲೋಟ್ ಮಾಡಿದ್ದದ, ಇದು ನೀನೇನಪ್ಪ ಅಂದ್ರೆ ನಮ್ಮ ಅನುಮತಿ ಇಲ್ಲದೆ ಏನಪ್ಪ ಅಂದ್ರೆ ನೀನು ಸೆಲ್ಡೀಡ್ ಮಾಡ್ಕೊಂಡಿದ್ದಿ, ಇದು ಕಾನೂನು ವಿರೋಧದ ಅಂತೇಳಿ ಸೋನಮ್ಮನ ಹೆಸರಿದ್ದಂತ ಪಾಣಿ ರದ್ದು ಮಾಡಿ ನಮ್ಮ ತಾಯಿ ದ್ರೌಪದಿ ಹೆಸರಿಗೆ ಏನಪ್ಪ ಅಂದ್ರೆ ಪಾಣಿ ಮಾಡಿರುತ್ತಾರೆ. ಅದರ ವಿರುದ್ಧವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿ ಏನಪ್ಪ ಮೇಲ್ಮನವಿ ಸಲ್ಲಿಸಿದ್ದಿ, ಅದರಲ್ಲೂ ಸಹ ನೀ ಹಿನ್ನಡೆಯಾಗಿದೆ. ಮಾನ್ಯ ಸಹಾಯಕ ಆಯುಕ್ತರ ಏನಪ್ಪ ಆದೇಶವನ್ನು ಜಿಲ್ಲಾಧಿಕಾರಿ ಎತ್ತಿಡಿದು ನಿಜವಾಗಿ ಅದೇ ಕರೆಕ್ಟ್ ಅದ ಅಂತೇಳಿ ಹೇಳಿದಾಗ ಮುಂದೆ ನೀನು ಮತ್ತ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಅದರ ವಿರುದ್ಧ ಏನಪ್ಪ ಅಂದ್ರೆ ನಾನು ಸ್ಟೇ ತಂದಿನ ಅಂತ ಹೇಳ್ತಿ. ಸ್ಟೇ ತಂದ್ರೆ ನಮ್ಗೆ ಇಲ್ಲಿವರೆಗೆ ನಮ್ಗೆ ಕಾಪಿ ತೋರಿಸಿಲ್ಲ ನೀನು. ಸ್ಟೇ ಎಲ್ಲಿ ಏನಪ್ಪ ಅಂತಂದ್ರ ನಮಗ್ ತಿಳಿದ ಮಟ್ಟಿಗೆ ನಮ್ಗೆ ಕೇಳಿ ಬಂದಿನ ಪ್ರಕಾರ ಅದು ದ್ರೌಪದಿ ಹೆಸರಲ್ಲಿ ಪಾಣಿ ಆಗ್ಯದ, ದ್ರೌಪದಿ ಹೆಸರಲ್ಲೇ ಪಾಣಿ ಇರ್ಬೇಕು ಅಂತ ಹೇಳಿ ಆದೇಶ ಆಗಿದ್ದದ ಸ್ಟೇದಲ್ಲಿ ಅಂತ ಹೇಳಿ ನಾವು ಅಷ್ಟು ದ್ರೌಪದಿ ಹೆಸರಲ್ಲಿ ಇರ್ಲಿ ಅಂತೇಳಿ ನಾವು ಯಾವುದು ಬದಲಾವಣೆ ಮಾಡ್ತಾ ಇಲ್ಲ. ಆದರೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ನಾಗಮ್ಮನ ಹೊಲದಲ್ಲಿ ಸರ್ ಹದಿನೆಂಟು ಗುಂಟೆ ಜಮೀನಲ್ಲಿ ಏನಪ್ಪ ಅಂದ್ರೆ ನಾಮದೇವ್ ಅವನ ಮಕ್ಕಳು ಅವ್ರೆಲ್ಲರೂ ಕುಂತ ಏನಪ್ಪ ಪ್ಲಾಟ್ ಹಾಕ್ಲತ್ತಾರ ಮಾರ್ಲತ್ತಾರ ಅಂತೇಳಿ ಆ ಪ್ಲಾಟ್ ಆ ಹದಿನೆಂಟು ಗುಂಟೆಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಆದರೂ ಸಹ ನನ್ನ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡು ಸಮಾಜದಲ್ಲಿ ನನಗೆ ಕೆಟ್ಟ ಹೆಸರು ತರ್ಬೇಕಂತೇಳಿ ಏನ್ ನೀ ಪ್ರಯತ್ನ ಮಾಡತ್ತಿದಿ. ನಿನ್ನಂತ ನೂರು ಮಂದಿ ಬಂದ್ರು ನನ್ನ ಹೆಸರು ಕೆಟ್ಟ ಏನಪ್ಪ ಅಂದ್ರೆ ಕೆಟ್ಟ ಮಾಡಕ್ ನಿನ್ ಸಾಧ್ಯ ಇಲ್ಲ ನಾಟಿಕರ್. ಆದ್ರ ಇದು ನಿನ್ನ ದುಷ್ಟ ಪ್ರವೃತ್ತಿ ಬಿಟ್ಟು ಬಿಡು. ನೀನು ಇರ್ಬೇಕಾದ್ರೂ ನಮ್ದು ತಪ್ಪಿದ್ರು ನಾವು ಏನಪ್ಪ ಅಂತಂದ್ರ ನಾವು ನಾಲ್ಕು ಮಂದಿ ಸಾರ್ವಜನಿಕವಾಗಿ ನಾವು ಕ್ಷಮೆ ಕೇಳ್ತೇವೆ ನಾವು. ಆದ್ರೆ ನೀ ಏನು ಮೋಸದಿಂದ ಮಾಡಿದಿ, ಮೋಸದಿಂದ ಮಾಡಿದಿ, ಇಲಾಖೆಯಲ್ಲಿ ಕಟ್ಕೊಂಡಿದ್ದಿ, ಇಲಾಖೆಯವ್ರಿಗೆ ಕಟ್ಕೊಂಡೇ ಮಾಡಿದೋ ಅಥವಾ ಯಾವ ಉದ್ದೇಶದಿಂದ ಮಾಡಿದೋ ನಮಗ್ ಗೊತ್ತಿಲ್ಲ. ಆದ್ರ ದಾಖಲಾತಿಯಲ್ಲಿ ಮಾತ್ರ ಯಾವಾಗ ಸೆಲ್ಡೀಡ್ ಮಾಡ್ಕೊಂಡಿದ್ದಿ, ಸೆಲ್ಡೀಡ್ದಲ್ಲಿ ಏನಪ್ಪ ಅಂದ್ರ ಮೋಟೇಶನ್ ಮಾಡ್ಕೊಂಬ ಸಮಯದಲ್ಲಿ ಕೊಟ್ಟಕಿನೂ ದುರ್ಪತ್ನಿರೇ, ಕೊಟ್ಟಕಿನೂ ಸೋನಮನೆ, ತಕೊಂಡಕಿನೂ ಸೋನಮನೆ, ಇದೇ ರೀತಿ ಇರ್ತದ ದಾಖಲಾತಿ. ಮೋಟೇಶನ್ ಸಮಯದಲ್ಲಿ ಯಾರು ಮೋಟೇಶನ್ ಮಾಡ್ಕೊಡ್ತಾ ಇದ್ದಾರ, ಯಾರು ಮಾರಿದಾರ, ಮಾರಿದವರು ಹೆಸರು ಮೋಟೆ ಹಕ್ಕು ಬದಲಾವಣೆ ಮಾಡಿದವರು, ಹಕ್ಕು ಪಡೆದವರು, ಈ ರೀತಿ ಇಬ್ಬರ ಹೆಸರು ಬೇಕು. ಆದರೆ ಹದಿನೆಂಟು ಗುಂಟೆ ಜಮೀನಲ್ಲಿ ನೀನು ನಾಗಮ್ಮನ ಹೆಸರಲ್ಲಿ ಏನಪ್ಪ ಅಂತಂದ್ರ ಪಾಣಿ ಇದ್ದರ ದ್ರೌಪದಿ ಹೆಸರಿನಿಂದ ಏನಪ್ಪ ಅಂದ್ರ ಟ್ರಾನ್ಸ್ಫರ್ ಮಾಡಿಸಿ ಜಮೀನು ಹದಿನೆಂಟು ಗುಂಟೆ ದ್ರೌಪದಿ ಕಡೆಯಿಂದ ಮೋಟೇಶನ್ ಮಾಡಿಸ್ಕೊಂಡಿದ್ದಿ. ಯಾವಾಗ ದ್ರೌಪದಿ ಕಡೆಯಿಂದ ಮೋಟೇಶನ್ ಮಾಡಿಸ್ಕೊಂಡ್ಮೇಲೆ ಮತ್ತೆ ನಾಗಮ್ಮನ ಕಡೆಯಿಂದ ಯಾವ ಇದ್ರಲಿಂದ ನಾವು ಮೋಟೇಶನ್ ಮಾಡಿಸ್ಕೊಂಡೆಪ್ಪ?
ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನಾನು. ದ್ರೌಪದಿ ಒಂದೇಳೆ ನಿನ್ಗೆ ದ್ರೌಪದಿ ಹೆಸರಿಂದ ಏನಪ್ಪ ನಿನಗೆ ಸೆಲ್ಲಿಡ್ ಮಾಡ್ಕೊಟ್ಟಾಳ, ದ್ರೌಪದಿನೇ ಮಾಡ್ಕೊಡ್ಬೇಕು ನಿನ್ನ ಮೋಟೇಶನ್. ಆದ್ರ ದ್ರೌಪದಿನೂ ಮಾಡ್ಕೊಡ್ತಾಳ ಅದೇ ಹದಿನೆಂಟು ಗುಂಟೆ ಜಮೀನಿಗೆ, ಮತ್ತೆ ನಾಗಮ್ಮನೂ ಮಾಡ್ಕೊಡ್ತಾಳ. ಎಷ್ಟು ಕಾನೂನು ಬಾಹಿರ ಕೆಲಸ ನಿಂದು. ಇದೇ ರೀತಿ ಗಿಫ್ಟ್ ಡೀಡ್ ಮಾಡ್ಕೊಂಡಿದ್ವಿ. ಆ ಗಿಫ್ಟ್ ಡೀಡ್ದಲ್ಲಿ ಏನಪ್ಪ ಅಂದ್ರ ನಮ್ಮ ಅಣ್ಣ ಗೋರಖ್ನಾಥನ್ ಹೆಸರಿಂದ ಹಿಸ್ಸೈದಿಂದ ಏನಪ್ಪ ಅಂದ್ರ ಮಾಡ್ಕೊಂಡು, ಇಲ್ಲ ರೀ ಅದು ಗಿಫ್ಟ್ ಡೀಡಲ್ಲಿ ನಮ್ಮ ಅಣ್ಣನೇ ಸಹಿ ಇಲ್ಲ, ನಮ್ಗೆಲ್ಲ ಮೋಸ ಮಾಡಿ ಅದು ಸೈನ್ ತಗೊಂಡಿದ್ದೆ ನೀನು. ಅದರ ವಿರುದ್ಧವಾಗಿ ಈಗ ಆಲ್ರೆಡಿ ನ್ಯಾಯಾಲಯದಲ್ಲಿ ದಾವೆ ಇದೆ, ಪ್ರಕರಣ ಚಾಲ್ತಿಯಲ್ಲಿದೆ, ಅದರಲ್ಲೂ ಮೋಸ ಮಾಡಿದ್ವಿ. ಇಬ್ಬರು ಗಂಡ ಹೆಂಡತಿ ಗೌರ್ಮೆಂಟ್ ಸರ್ವೆಂಟ್ ಇರ್ಲಕ್ಕಾಗೂ ನಾವು ಹೌಸ್ ಹೋಲ್ಡ್ ಅಗ್ರಿಕಲ್ಚರ್ ಅಂತ ತೋರಿಸ್ತೀವಿ. ಯಾವ ಮುಖದಿಂದ ಹೇಳ್ತೀಯಪ್ಪ ನೀನು? ಸರ್ಕಾರಕ್ಕೆ ಮೋಸ ಮಾಡ್ತೀಯ? ನಾನು ಕಣ್ ತೆರೀತಿದ್ದಂದ್ರೆ ನಿನಗೆ ಅನ್ನ ಅನ್ನ ಸಿಗ್ತಿದ್ದಿಲ್ಲ ನಿನಗೆ. ಸರ್ಕಾರದಲ್ಲಿ ನಾನು ನಿಮ್ಮ ವಿರುದ್ಧ ಇಲ್ಲಿ ತನಕ ಹೋಗಿಲ್ಲ ನಾನು. ನಮ್ಮ ನನ್ನ ಬಲ್ ಮಾನವತೆ ಅದ, ನನ್ನ ಬಲ್ ಮಾನವತೆ ಅದ ಅಂತೇಳಿ ತಾಳ್ಮೇಲೆ ಇದ್ದಿದ್ದೀನಿ. ನಾ ತಾಳ್ಮೇಲೆ ಇದ್ದೂರು ಏನಪ್ಪ ನನಗೆ ಎಬ್ಬಿಸ್ ಕೂಡ್ಸಿದ್ದೀನಿ ನೀನು. ಸರ್ಕಾರಿ ನೌಕರಿಯಲ್ಲಿ ಇದ್ದು, ಸರ್ವಿಸಲ್ಲಿ ಇದ್ದು, ಹೌಸ್ ಹೋಲ್ಡ್ ಅಗ್ರಿಕಲ್ಚರ್, ಹಾ ಸೆಲ್ ಹಿಡ್ದಾಗೂ ಅದೇ ಮಾಡಿದಿ, ಗಿಫ್ಟ್ ಹಿಡ್ದಾಗೂ ಅದೇ ಮಾಡಿದಿ. ಗಿಫ್ಟ್ ಹಿಡ್ದಲ್ಲಿ ಏನು ತೋರಿಸ್ತಿ? ಸೆಲ್ ಏನಪ್ಪ ಅಂದ್ರ ಹಕ್ಕು ಬದಲಾವಣೆ ಮಾಡಿದವರು ಸೋನಮ್ಮನೆ, ಹಕ್ಕು ನೀಡಿ ನೀಡಿದವ್ರು ಬಿ ಸೋನಮ್ಮನೆನಾ? ಹಕ್ಕು ಬದಲಾವಣೆ ಯಾವಾಗ ನೀ ಮಾಡ್ಕೊಂಡಿದ್ದಿ, ತಪ್ಪು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ರಿ, ಅದರಲ್ಲಿ ದುರ್ಪತಿ ಮಾಡ್ಕೊಟ್ಟಾಳ ನಿನಗಂದ್ರೆ ಹಕ್ಕು ಬದಲಾವಣೆ ಮಾಡಿದವರು ದುರ್ಪತಿ ಬೇಕು ನಿಯಮಾನುಸಾರ. ಹಕ್ಕು ಬದಲಾವಣೆ ಪಡೆದವ್ರು ಯಾರು ಬೇಕು? ಸೋನಮ್ಮ ಬೇಕು. ಆದ್ರ ಅಧಿಕಾರಿಗಳಿಗೂ ನೀ ಏನು ಬ್ಲ್ಯಾಕ್ ಇಲ್ ಮಾಡಿದೋ, ಮೋಸ ಮಾಡಿದೋ, ಯಾವ ಉದ್ದೇಶದಿಂದ ಮಾಡಿದೋ. ಆದ್ರ ಅಧಿಕಾರಿಗಳು ಏನಪ್ಪ ಅಂದ್ರ ಈ ನೀನು ಏನಪ್ಪ ಅಂದ್ರೆ ಈ ರೀತಿ ಏನಪ್ಪ ಅಂದ್ರ ನಕಲಿ ದಾಖಲಾತಿಗಳು ಸೃಷ್ಟಿ ಸೃಷ್ಟಿಸ್ಕೊಟ್ಟಾರ ಅಂತ ಹೇಳಿ ನಮಗನಸ್ತು. ಯಾಕೆ ಆನಂದ ಆಗದ? ಬದಲಾವಣೆ ಹಕ್ಕು ಕೊಟ್ಟವರು ಒಂದು, ತಗೊಂಡವರು ಒಂದು. ಕೊಟ್ಟವರು ದ್ರೌಪದಿ, ತಗೊಂಡವರು ಸೋನಮ್ಮ ಅಂತೇಳಿ ಬರ್ಬೇಕು. ಆದ್ರೆ ಕೊಟ್ಟಕಿನೂ ದ್ರೌಪದಿನೇ, ತಗೊಂಡೋಕಿ ಬಿ ಕೊಟ್ಟಕ್ಕೆ ಬಿ ಸೋನಮ್ನೆ, ತಗೊಂಡೋಕಿ ಬಿ ಸೋನಮ್ನೇನಾ? ಮತ್ ಸೋನಮ್ಮನ ಮೇಲೆ ತಗೋಪ್ಪ. ನಮ್ಮ ಅದು ಒಂದ್ ಎಕರೆ ಇಪ್ಪತ್ತು ಗುಂಟೆ ಏನು ಮಾಡಿಸ್ಕೊಂಡಿದ್ದೆ, ಅದಕ್ಕೆ ಯಾಕೆ ಬೆನ್ನ ಹತ್ತಿದ್ದಿ ನೀನು? ಅದು ನಿಮ್ಗೆ ನಮ್ಮ ತಾಯಿ ಕೊಟ್ಟಿಲ್ಲ ಅಲ್ಲ. ನಿನ್ನ ಡಾಕ್ಯುಮೆಂಟ್ ನಿನ್ನ ಡಾಕ್ಯುಮೆಂಟ್ಸ್ ಪ್ರಕಾರ ನಮ್ಮ ತಾಯಿ ನಿನ್ನೆ ಕೊಟ್ಟಿಲ್ಲ. ಯಾಕ ಸೋನಮ್ನೆ ಕೊಟ್ಟಾಳ, ಸೋನಮ್ನೆ ತಗೊಂಡಾಳ. ಆದ್ರೆ ಮತ್ತೆ ನಮ್ಮ ತಾಯಿದ ಗಿಫ್ಟ್ ಡೀಡ್ ಅಂತ ಹೇಳಿ ಯಾವ ಮುಖ ಕಟ್ಕೊಂಡು ಓಡಾಡತ್ತಿದಿ? ನಾನು ನಾನು ಸುಳ್ಳು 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 ಮೋಸದಿಂದ ಹೇಳ್ತಿ, ಎಲ್ಲರಿಗೆ ಹೇಳ್ತಿ, ಎಲ್ಲರಿಗೆ ಮೋಸದಿಂದ ಏನಪ್ಪ ಅಂದ್ರೆ ಮೈಂಡ್ ಡೈವರ್ಟ್ ಮಾಡಿ ಹೇಳ್ತೀನಿ ನೀನು. ಅವ್ರು ನನ್ನ ಹೊಲ್ದಾಗೆಲ್ಲ ಪ್ಲಾಟ್ ಹಾಕ್ಲತ್ತಾರ್ರಿ, ನಾನು ಗುಂಡಗಳು ತರ್ಲತ್ತಾರ್ರಿ. ಎಲ್ಲಿ ನ್ಯಾಯಾಲಯದ ಪ್ರಕರಣದಲ್ಲಿದೆ ಒಂದು ಎಕರೆ ಇಪ್ಪತ್ತು ಗುಂಟೆ ಇದೆ. ನಾವು ಅದಕ್ಕೆ ಏನಪ್ಪ ಅಂದ್ರೆ ಯಾವ ಅಧಿಕಾರಿಗಳು ಬಂದು ಇನ್ನ ಈಗಲೂ ನೋಡ್ಬೋದು, ಎನಿ ಟೈಮ್ ನೋಡ್ಬೋದು. ನಾವು ಅದರಲ್ಲಿ ಯಾವುದೂ ಪ್ಲಾಟ್ ಹಾಕಿಲ್ಲ. ಎಲ್ಲಿವರೆಗೆ ನ್ಯಾಯಾಲಯದ ಪ್ರ ಒಂದೇಳೆ ನ್ಯಾಯಾಲಯ ನಿನ್ನ ಪರ್ಗಕ್ಕೆ ಏನಪ್ಪ ಅಂದ್ರೆ ತೀರ್ಪು ಕೊಡ್ತಂದ್ರೆ ನಿನ್ನೆ ತಗೋ, ನಮ್ಗೇನು ಕಡಿಮೆ ಇಲ್ಲ, ನಮಗೆ ಬೇಕಾಗಿಲ್ಲ. ನ್ಯಾಯಾಲಯ ನಮ್ಮ ಗೋರಖ್ನಾಥನ್ ಪರವಾಗಿ ಕೊಟ್ಟು ಅಂದ್ರೆ ನೀ ಬೇಸರಮ್ಮನಲ್ಲಿ ಒಂದು ಕಾಲು ಕಿಲೋಕ್ಕೂ ನಿನಗೆ ಬಿಡಲೇವು ನಾವು.
ಈಗ ಸರ್, ಒಂದು ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಗುಂಟೆ ಜಾಗ ಅವ್ರದ್ದು ಅದನ್ನ ಇಲ್ರಿ?
ಆದ್ರ ಹಾ ರೀ, ಇಲ್ಲಮ್ಮ, ಇಲ್ಲ.
ಅದು ಅವ್ರದ್ದಿಲ್ಲ.
ಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿ ಇದಮ್ಮ.
ಹ್ಮ್ ಅದು ಈಗ ಕೋರ್ಟಿನ ಹಂತದಾಗ ಅದ, ಅದೇ ಪ್ರಕರಣ ಕೋರ್ಟಿನ ಹಂತದಾಗ ಅದ.
ಹಾಂ, ಪ್ರಕರಣ. ಹಾಂ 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 ಅದಮ್ಮ.
ಈಗ ಅದೇ ಅವರು ಆರೋಪ ಮಾಡಿದ ಪ್ರಕಾರ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಗುಂಟೆ ನಮ್ದು ಜಾಗ ಅದ.
ಹಾಂ ಹಾಂ ನಾಮದೇವ್ ಹಾಗೂ ಶೋಭಾ ಗಂಡ ನಾಮದೇವ್ ಇಬ್ಬರ ಹೆಸರು ಮೇಲೆ ಏನಪ್ಪ ಅಂದ್ರೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿದ್ದಿ.
ಆ ಜಾಗ ಜಮೀನು ಯಾರು ಮಾಡಿದ್ರು, ಯಾವ ಜಾಗ, ಎಷ್ಟು ಅದು ಹೇಳಿ.
ಆದರೆ ಭೀಮಶಾ ನಾಟಿಕರ್ ಭೀಮಶಾ ನಾಟಿಕರ್ ಅದ ನೀನು ಪ್ರಕರಣ ದಾಖಲು ಮಾಡಿದಿ. ಆದರೆ ನ್ಯಾಯಾಲಯವು ಸಹ ನಿನಗೆ ಮುಖಭಂಗ ಮಾಡಿ ಅದನ್ನು ಡಿಸ್ಮಿಸ್ ಮಾಡಿರುತ್ತದೆ. ಅದರ ಕಾಪಿ ನಿಮ್ಮ ಸಮ್ಮುಖದಲ್ಲಿ ಇಕ್ತಾ ಇದ್ದೀನಿ.
ಅದ್ರ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಗುಂಟೆ ಏನು ಜಮೀನು ನಮ್ದು ಅಂತ ಹೇಳ್ಕೊಳತ್ರ, ಅದು ಅವ್ರದಲ್ಲ.
ಹಾ, ಅವ್ರದಲ್ಲ ಅವ್ರದಲ್ಲ.
ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆ ಏನಪ್ಪ ಅಂದ್ರೆ ಆಲ್ರೆಡಿ ನಿಮ್ಗೆ ಗಮನಕ್ಕೆ ತಂದೀನಿ.
ಅದು ಆಲ್ರೆಡಿ ಕೇಸ್ ಬಿದ್ದದಮ್ಮ.
ಕೇಸು ಡೀಡ್ ಅಂತ ಹೇಳಿ ಮಾಡಿಸ್ಕೊಂಡಿದ್ದು ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂತಂದ್ರೆ ಮಾಡ್ಕೋಬೇಕಾದ್ರೆ ಯಾವಾಗ ನಮ್ಮ ತಾಯಿ ಗಿಫ್ಟ್ ಡೀಡ್ ಮಾಡ್ಕೊಟ್ಟಳಂದ್ರ ಗಿಫ್ಟ್ ಡೀಡ್ ಮಾಡಿನವರು ಯಾರಿಗೆ ಮಾಡಿದ್ರು ಅಂತೇಳಿ ಗಿಫ್ಟ್ ಡೀಡ್ ಮಾಡಿನವರು ದ್ರೌಪದಿ, ಗಿಫ್ಟ್ ಡೀಡ್ ಪಡೆದವರು ಸೋನಮ್ ಅಂತ ಹೇಳಿ ಬರ್ಬೇಕು. ಆದ್ರೆ ದಾಖಲಾತಿಯಲ್ಲಿ ಗಿಫ್ಟ್ ಡೀಡು ಮಾಡಿದವರು ಸೋನಮ್ಮನೆ, ಗಿಫ್ಟ್ ಡೀಡ್ ಪಡೆದವಳು ಸೋನಮ್ಮನೆ. ಈ ರೀತಿ ಏನಪ್ಪ ಅಂತಂದ್ರ ಜ ನಮ್ಗೆ ಏನಪ್ಪ ಅಂದ್ರೆ ಹೊಲ್ದಾಗ ಹೋಗಿ ಹೊಂಟಾರ, ನಮ್ಮ ಎದುರಿಗೆಲ್ಲ ಹಾದಿ ಬಂದ್ ಮಾಡ್ಯಾರ, ನಮ್ಗೆಲ್ಲ ನಮ್ಮ ಜಾಗದಾಗ ಪ್ಲಾಟ್ ಹಾಕ್ಯಾರ ಅಂತೇಳಿ ನನ್ನ ಹೆಂಡತಿ ಅದ ಶೋಭಾವತಿ ಮತ್ತು ನನ್ನ ನಾಮದೇವ್ ಗಂಡ ನಾಮದೇವ್ ಮತ್ತು ಶೋಭಾವತಿ ಇಬ್ಬರ ಹೆಸರ ಮೇಲೆ ಏನಪ್ಪ ಅಂದ್ರೆ ಕೋರ್ಟ್ದಲ್ಲಿ ಏನಪ್ಪ ಅಂದ್ರೆ ದಾವೆ ಹೂಡಿದ್ದಿ.
ಅಲ್ಲ ಮತ್ತ ಹ್ಮ್ ಆರೋಪ. ಹ್ಮ್
ಆ ದಾವೆ ಹೂಡಿದ್ರೆ ಏನಪ್ಪ ಅಂದ್ರೆ ಆ ದಾವೆಯಲ್ಲೂ ಸಹ ನೀನು ಮುಖಭಂಗಾಗಿ ದಾ ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ಏನು ಮಾಡೋದು ಅದಕ್ಕೆ ಡಿಸ್ಮಿಸ್ ಮಾಡಿದ ಆ ಕೇಸಿಗೆ. ಇನ್ನೆಷ್ಟು ಪ್ರೂಫ್ ಕೊಡ್ಬೇಕು ಹೇಳೋರಿಗೆ.
ಹ್ಮ್
ಇಷ್ಟೆಲ್ಲ ಆದರೂ ಸಹ ಇದಕ್ಕೆಲ್ಲ ಏನಪ್ಪ ಅಂದ್ರೆ ಒಪ್ಪದಂಥ ವ್ಯಕ್ತಿ ಇಲ್ಲ. ನಾನು ಗುಂಡಾಗರ್ದಿ ಮಾಡತ್ತಾರ, ಗೋ ರೌಡಿಗಳಿಗೆ ತರ್ಲತ್ತಾರ, ನನ್ನ ಮಗನಿಗೆ ಹೊಡಿಲತ್ತಾರ, ಅವ್ರು ಹೊಡಿಲತ್ತಾರ. ಆಲ್ರೆಡಿ ಕು ಒಂದು ಹದಿನೆಂಟು ಗುಂಟೆ ಜಮೀನಿಗೆ ಏನಪ್ಪ ಅಂದ್ರೆ ಆಲ್ರೆಡಿ ಉಚ್ಚ ನ್ಯಾಯಾಲಯದಿಂದ ಸ್ಟೇ ತಂದಿದ್ದಿ. ಅದು ದುರ್ಪತಿ ಹೆಸರಿಗೆ ಅದ, ನಮಗೂ ಅದು ಒಪ್ಪಿಗೆ ಅದ, ದುರ್ಪತಿ ಹೆಸರಿಂದ ಅದ. ಅದು ಅದು ಹಕ್ಕು ಇದ್ದಿಂದು ನಾಗಮ್ಮಂದದ.
ಹ್ಮ್
ನಾವೆಲ್ಲ ಫ್ಯಾಮಿಲಿದವ್ರು ಕುಂತಿ ನಮಗೆಲ್ಲ ಆಲ್ರೆಡಿ ನಮ್ಮ ತಾಯಿ ಮೊದಲೇ ಮಾಡಿಕೊಟ್ಟಿದ್ದದ. ನಮ್ದು ನಮಗದ ಅದು ಹಕ್ಕದಾರ. ಅದಕ್ಕೆ ನಾಗಮ್ಮ ಅದಾಳ, ಅದಕ್ಕೆ ನಾಗಮ್ಮಗೆ ಕುಡ್ಬೇಕು ಅಂಬೋದು ನಮ್ದು ಉದ್ದೇ ಉದ್ದೇಶ.
ಹ್ಮ್
ಅದನ್ನೇ ಅದಕ್ಕೆ ಏನು ಮಾಡಿದಿ ನೀನು? ನಿನಗ ನ್ಯಾಯಾಲಯದ ಪ್ರಕಾರ ನೋಡ್ಬೇಕಾದ್ರೆ ಬಿ ಕಮಿಷ ಇವ್ರ ಬಳಿ ಏನಪ್ಪ ಅಂದ್ರೆ ಸರ್ಕಲ್ ಬಲ್ ಹೋದ್ರು ಮಾಡ್ತಾ ಇಲ್ಲ, ತಹಸೀಲ್ದಾರ್ ಬಲ್ ಹೋದ್ರು ಮಾಡ್ತಾ ಇಲ್ಲ.
ಸರ್ಕಾರ
ಇವ್ರಿಗೆಲ್ಲ ಏನಪ್ಪ ಅಂದ್ರೆ ಮಾಮೂಲು ಕೊಟ್ಟು ದುಡ್ಡು ಕೊಟ್ಟು ಏನಪ್ಪ ಅಂದ್ರೆ ಕಟ್ಕೊಂಡು ಈ ರೀತಿ ನನಗೇನಪ್ಪ ಅಂದ್ರೆ ಹರಸ್ಮೆಂಟ್ ಮಾಡ್ತಾ ಇದ್ದಾನ. ಮತ್ತು ನಮಗೆಲ್ಲ ಹೊಡೆದು ಗುಂಡಗತ್ತ ರಾಜರೋಷಾಗಿ ಹೊಡಿಲತ್ತಾನ. ಈ ರೀತಿ ಏನಪ್ಪ ನನ್ನ ಮೇಲೆ ಏನಪ್ಪ ಅಂದ್ರೆ ಸುಳ್ಳು ಕ್ರಮ ಏನೋ ಸುಳ್ಳು ಏನಪ್ಪ ಅಂದ್ರೆ ಆರೋಪ ಮಾಡಿದಿ. ಇದ್ರ ಬಗ್ಗೆ ತನಿಖೆ ಆಗಬೇಕು. ತಪ್ಪಿಸ್ತರಿಗೆ ಏನಪ್ಪ ಅಂದ್ರೆ ಕಠಿಣ ನ್ಯಾಯಾಲಯ ಏನಪ್ಪ ಅಂದ್ರೆ ಜಮೀನ್ ಬಗ್ಗೆನೂ ಕೇಸ್ ಹಾಕಿನಾಗ ಅದ್ರದ್ದು ಏನಪ್ಪ ಅಂದ್ರೆ ಹೊಟ್ಟೆ ಕಿಚ್ಚು ಎಲ್ಲ ನ್ಯಾಯಾಲಯನ ಅವನ ವಿರುದ್ಧ ಹೋಗಿನ ಕಡಿಂದು ನಮ್ಮ ತೇಜ ವಧ ಮಾಡೋ ಕಡಿಂದು ನಮ್ಮ ಫ್ಯಾಮಿಲಿ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಿ. ಅದಕ್ಕೇನಪ್ಪ ಅಂದ್ರೆ ಇದೆಲ್ಲ ತನಿಖೆ ಆಗಬೇಕು. ಮತ್ತು ಅವನಿಗೆ ಏನಪ್ಪ ಅಂದ್ರೆ ಭೀಮಸೇನ ನಾಟಿಕಾರಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಕಾನೂನು ಪ್ರಕಾರ ಅಂತ ಹೇಳಿ ನಾವು ವಿನಂತಿ ಮಾಡ್ಕೋತೀನಿ. ನಮ್ಮ ಬಗ್ಗೆ ಯಾವುದೇ ಏನಪ್ಪ ಅಂದ್ರೆ ಇಲ್ಲಿ ತನಕ ಏನಪ್ಪ ಅಂದ್ರೆ ಯಾವುದು ನನ್ನ ಕುಟುಂಬದ ಬಗ್ಗೆ ಇಲ್ಲಿ, ನಮ್ಮ ಬಗ್ಗೆ ನಮ್ಮ ಗೋರಳಿದಾಗ ನೀವು ತನಿಖೆ ಮಾಡ್ಬೋದು, ಇಡೀ ಬೀದರ್ ಜಿಲ್ಲೆದಾಗ ಮಾಡ್ಬೋದು, ನಮ್ಮ ಸಮಾಜದಾಗ ಮಾಡ್ಬೋದು. ನಾ ಅದೆಲ್ಲ ನೂರಕ್ಕೆ ನೂರು ಸುಳ್ಳು.
ತನಿಖೆ ಏನು ಮಾಡಬೇಕು?
ಈಗ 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 ನನಗೆ ಬಂದಂತ ಸುದ್ದಿ ಈಗ ತಕ್ಷಣ ತಮ್ಮಂದ್ ಹೇಳ್ತೀನಿ ನಾನು.
ನಮ್ಮ
ಈಗ ನನಗೆ ಸರ್ಕಲ್ ಸಾಬರು ಫೋನ್ ಮಾಡಿರು. ಗಿರ್ದವ್ರು ಏನ್ ಮಾಡ್ರು, ಎಲ್ಲಿ ಡಿ ಸಿ ಬಲ್ ಕಂಪ್ಲೇಂಟ್ ಕೊಟ್ಟಾಗ ಗಿರ್ದವ್ರು ಏನಪ್ಪ ಅಂದ್ರೆ ಇನ್ಸ್ಪೆಕ್ಷನ್ ಅಂತೇಳಿ ಬಂದಿದ್ರು. ಬಂದಾಗ ನಮಗೆ ಕರೆದ್ರು. ನಾವೇನ್ ಮಾಡ್ದೆವು, ಹೋದೆವು ಹೋದ್ವಿ ನಾವು ಎಲ್ಲ ನೋಡ್ಕೊಂಡ್ರೆ ಆಯ್ತಪ್ಪ ನೀವು ಹೋಗ್ರಿ. ಮತ್ತೆ ಅವರು ಬಂದ್ರೆ ಅವ್ರು ನೀವು ಏನಪ್ಪ ಅಂದ್ರೆ ಇದು ಮಾಡ್ಕೊಂಡು ನಾವು ಹೊಂಟಿ ಕಡೆ ಬಂದಿದ್ದೆವು. ಅವ್ರಿಗೆ ಕರ್ಸ್ಯಾರ, ಅವ್ರು ಇಬ್ಬರು ಗಂಡ ಹೆಂಡತಿ ಬಂದಿರಂತ ಬಂದು ಇದು ಮಾಡಿನಾಗ ಅವ್ರು ಗಿರ್ದವ್ರು ಬಂದು ಏನಾದ್ರೆ ನಿಮ್ದು ಎಲ್ಲೆಲ್ಲ ಏನೇನು ಮಾಡಿ ಹೇಳ್ತಿದ್ದಲ್ಲ ಈ ಥರ ಪ್ಲಾಟ್ ಅದು ಹಾಕ್ಯಾರ ಅಂತ ಹೇಳಿ ಅಂತೇಳಿ ಇದು ಹೇಳ್ತಿದ್ದು ಹೇಳತ್ತಂದ್ರೆ ಇಲ್ಲ ಇಲ್ಲ ರೀ ನಮ್ದು ಹಂಗದ ಹಿಂಗದ ಅಂತ ಹೇಳಿ ಹೋಗಿ ಏನಪ್ಪ ಅಂದ್ರೆ ಡೈರೆಕ್ಟ್ ಹೋಗಿ ಇಬ್ಬರು ಗಂಡ ಹೆಂಡತಿಗೆ ನಮ್ಮ ಇಲ್ಲಿ ನಮ್ಗೆ ಹೊಡೆದಾರ, ಗುಂಡಗಳು ಕರ್ಕೊಂಡ್ ಬಂದು ನಮ್ಗೆ ಹೊಡೆದಾರ ಅಂತೇಳಿ ಹೋಗಿ ಠಾಣಕ್ಕೆ ಹೋಗ್ಯಾರ.
ಈಗ ಇವತ್ತಿನ ಮಾತು.
ಈಗ ಕೊಡಲ್ಲ ಅಂದಿಲ್ಲ, ಇಲ್ಲಿ ತನಕ ನಿನಗೆ ದುಡ್ಡು ಕೊಡಲ್ಲ ಅಂದಿಲ್ಲ ನಾವು. ನೀನು ದುಡ್ಡು ತಗೋ ಅವ್ರು ಹೊಲ ಬಿಡು ಅಂದಿದ್ದೇವೆ ನಾವು.
ಹೋಗಿದ್ದೇವೆ, ರೊಕ್ಕ ಬಂದ್ಮೇಲೆ ಕೊಟ್ಟಿಲ್ರಿ ಸರ್ ಅವ್ರು.
ಹ್ಮ್. ಈಗ ಹೇಳ್ಬೇಕಂತೀರಿ.
ಮುಂದೆ ನೋಡ್ರಮ್ಮ, ಲೆವೆಲ್ದಾಗ ಇದ್ದಿದ್ದೇವಮ್ಮ, ತಿಳಿತ್ರಿ.
ಈಗ ಆರೋಪ ಪ್ರತ್ಯಾರೋಪ ಆಯ್ತು. ಹ್ಞೂ ಹ್ಞೂ
ಅವ ಏನಪ್ಪ ಅಂದ್ರೆ ನಮ್ಮ ಬಗ್ಗೆ ಅವನು ಕಾನೂನು ಲೆವೆಲ್ ಕಾನೂನು ಏನು ತೀರ್ಪು ಕೊಡ್ತದ ಅದಕ್ಕೆ ತಲೆ ಬಾಗ್ಬೇಕು.
ತಲೆ ಬಾಗ್ಬೇಕು. ಹ್ಞೂ
ಇಲ್ಲ ಸಲ್ಲದ ಸುಳ್ಳು ಆರೋಪ ನಮ್ಮ ಮೇಲೆ ಹೊರಿಸ್ಬಾರ್ದು.
ಹ್ಞೂ
ಇಲ್ಲಿ ತನ ವರ್ಷ ನೂರಕ್ಕೆ ನೂರು ಸುಳ್ಳು ಆರೋಪ ಹೊರ್ಸ್ಯಾನ. ನನ್ನ ಮಗನಿಗೆ ಹೊಡಿಲ್ಲ, ಅವ್ನ ಮಗನಿಗೆ ಹೊಡೆಯೋದು ಅವಶ್ಯಕತೆನೇ ಇಲ್ಲಮ್ಮ.
ಹ್ಮ್.
ಅವನಿಗೆ ನಾಲ್ಕು ಮಂದಿ ಕೂಡ್ತಿ ರೋಡಿನ ಮೇಲೆ ಅಲ್ಲಿ ಇಲ್ಲಿ ಬೀಳ್ತಾನ, ನಾಲ್ಕು ಮಂದಿ ಹೊಡಿತಾರ, ಅವ್ ಅವ್ರಿಗೆ ಅಲ್ಲಿ ಪೆಟ್ಟು ತಿಂದ್ರೆ ನಮ್ಗೆ ಹೆಸರು ಹೇಳ್ತಾನೆ, ಏ ನನ್ನ ಮಗನಿಗೆ ಹೊಡೆದಾರ ಅಂತೇಳಿ. ಅಂತ ಕುಡಕ್ ಪಾರಕ್ ಪಾಪ ಅದಕ್ಕೆ ನಾವೇ ಕೊಡ್ಲಿಕ್ಕೆ ಹೋಗಾರ. ನಮ್ಗೆ ಅವನಿಗೆ ಯಾವುದೇ ದೋಷನೂ ಇಲ್ಲ. ಅದು ಅದ್ರ ಲೈಫ್ ಹಾಳು ಮಾಡ್ಯಾನ ಅವನು. ಏನೋ ಮಕ್ಕಳಿಲ್ಲ ನಮ್ಮ ತಾಯಿ ಅವನಿಗೆ ಏನು ಸಲ್ಕೊಂಡು ಉದ್ಧಾರ ಮಾಡ್ತಾನಂತಂದ್ರ ಆ ಮಗನಿಗೆ ಕುಡಿಸಿ ತಿನ್ನಿಸಿ ಅವನಿಗೆ ದುಡ್ಡಿನ ಲಾಲೂಚಿ ಹಚ್ಚಿ ಪೂರಾ ಅವರ ಮಾಡಿ ಅವನ ಲೈಫ್ ಪೂರಾ ಹಾಳು ಮಾಡಿಟ್ಟಾನ.
ಈಗ ಇವೆಲ್ಲ ಹಾಕ್ಲಕ್ ಬರಲ್ಲ.
ಬಗ್ಗೆ ನಮ್ಮ ಬಗ್ಗೆ ಏನಪ್ಪ ಅಂದ್ರ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಹೊರಿಸಿ ನಮ್ಮನ್ನು ನಮ್ಮ ಗ್ರಾಮದಲ್ಲಾಗ್ಲಿ ಸಮಾಜದಾಗಲಿ ನಮ್ಮ ಬಂಧು ಮಿತ್ರರಲ್ಲಿ ಏನಪ್ಪ ಅಂದ್ರೆ ನಮ್ಮ ಬಗ್ಗೆ ನಮ್ಮ ತೇಜೋವಧ ಮಾಡಕ್ಕೆ ಏನು ಪ್ರಯತ್ನ ಮಾಡಿದಿ, ಆದ್ರೆ ಅದು ಸತ್ಯಕ್ಕೆ ದೂರ ಇದ್ದಂಥದ್ದು. ನನ್ನ ತೇಜೋವಧ ಮಾಡಕ್ ನಿನ್ನ ಅವಕಾಶ ಇಲ್ಲ. ನಿನ್ನ ನಿನ್ನಂತ ನೂರು ಮಂದಿ ಬಂದರೂ ಮಾಡೋಕ್ಕಾಗಲ್ಲ. ಆ ಥರ ನಾವು ಏನಪ್ಪ ಅಂದ್ರೆ ನಾವು ಇದು ಬೆಳೆಸ್ಕೊಂಡು ಬಂದೀವಿ ನಾವು. ಇಲ್ಲ ತನ ನಮ್ಮ ಜೀವನದಾಗ ನಾವು ಒಳ್ಳೇದು ಕೆಲಸ ಮಾಡಿದೇವೆ ಎಲ್ಲರಿಗೆ, ಸಮಾಜದಾಗಲಿ ಬಂಧು ಮಿತ್ರರಿಗೆ ಯಾರು ಕೆಟ್ಟದ್ದು ಯಾರ್ದು ಮಾಡಿಲ್ಲ, ಯಾರ್ದು ಏನಪ್ಪ ಅಂದ್ರೆ ಮೋಸ ಮಾಡಿಲ್ಲ, ಸುಳ್ಳು ಮಾಡಿಲ್ಲ, ಯಾರ್ದು ತಿಂದಿಲ್ಲ. ಆದರೂ ಸಹ ನೀನು ನಮ್ಮ ಯಾವಾಗ ಏನಪ್ಪ ಅಂದ್ರೆ ನೀ ಅಂತ ಸಾಧಾರಣ ಕುಟುಂಬ ಬದುಕಿನಂತ ಮನುಷ್ಯ ಏನೋ ನಮ್ಮ ಫ್ಯಾಮಿಲಿದಾಗ ಬಂದ ಮೇಲೆ ಉದ್ಧಾರ ಆಯ್ತು ಅಂತೇಳಿ ಖುದ್ದು ನಾನೇ ನಿನಗೆ ಲಗ್ನ ಮಾಡಿನಪ್ಪ. ಲಗ್ನ ಮಾಡ್ದ ನಿನಗೆ ಬೀದರ್ದಲ್ಲಿ ಪ್ಲಾಟ್ ಬರೀ ಹನ್ನೆರಡು ಲಕ್ಷ ಪ್ಲಾಟ್ ಇಸ್ಕೊಟ್ಟು ನಿಮ್ಗೆ ಒಂದು ಕೋಟಿ ಅದ್ರ ಬೆಲೆ. ನಿನ್ ಬಲ್ಲಿ ಗತಿ ಇಲ್ಲೋದ್ರೆ ನಿನಗೆ ಎರಡು ರೂಮ್ ಕಟ್ಸ್ಕೊಟ್ಟಿ ನಾನು, ನೆನಪೋಗ್ಯದ. ನಿನಗೆ ಎರಡು ರೂಮ್ ಕಟ್ಸ್ಕೊಟ್ಟಿನಿ ಬ್ಯಾಂಕ್ ಕಾಲೋನಿದಾಗ, ಅದೆಲ್ಲ ಮರ್ತಿದಿ. ಲಗ್ನ ಏನಪ್ಪ ಅಂದ್ರ ನೀನ್ ಇಟ್ಟು ಲಗ್ನ ಮಾಡಿಂದ ಮರ್ತಿದ್ದಿ, ಇಟ್ಟು ಪ್ಲಾಟ್ ಮಾಡಿಸ್ಕೊಟ್ಟಿದ್ ಮಾಡಿ ನೀನು ಟ್ರಾನ್ಸ್ಫರ್ ಮಾಡ್ಸಿದ್ ಮಾಡ್ಕೋತಿ, ಇಷ್ಟೆಲ್ಲ ಮಾಡಿ ಈ ರೀತಿ ನನಗೆಲ್ಲ ಉಪಕಾರ ತೀರ್ಸ್ಲತ್ತಿದಿ, ನಿನಗೆ ಬಹಳ ಧನ್ಯವಾದ. ಆದರೆ ನಾವು ನಮ್ಮ ಕುಟುಂಬ ನಾವು ನೀ ಏನ್ ಮಾಡಿನಂತ ನೀಚ ಕೃತ್ಯದ ಪರವಾಗಿ ನ್ಯಾಯಾಲಯದಲ್ಲಿ ಏನಪ್ಪ ಅಂದ್ರೆ ನಾವು ದಾವೆ ಹೂಡಿದೆವು ನಾವು. ನ್ಯಾಯಾಲಯ ನಮ್ಗೆ ಯಾವ ತೀರ್ಪು ಕೊಟ್ಟರು ಅದಕ್ಕೆ ತಲೆ ಬಾಗ್ತಾವ ನಾವು. ಆದ್ರ ನೀ ಇನ್ನು ಮುಂದೆ ಈಗ ಈ ಇಲ್ಲಿ ತನ ಏನು ಮಾಡಿದಿ, ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿದಿ, ಆದ್ರ ಇನ್ನು ಮುಂದಾರ ನಿನಗೆ ಸದ್ಬುದ್ಧಿ ಕೂಡ್ಲಿ ದೇವರು ನಿನಗೆ. ಯಾಕ ನಿನ್ನ ನಿನ್ನ ದೇವ್ರು ಯಾರು? ಯಾಕಂದ್ರ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರಿಗೇನಪ್ಪ ನೀ ಬದಲ ಮಾಡಿದಿ. ನನಗೆ ಯಾರು ನಿನ್ನ ಹೇಳಿಕೆ ಅದ ನಿಂದು, ನಿನ್ನ ಹೇಳಿಕೆ ಸ್ಟೇಟ್ಮೆಂಟ್ ಏನದ ನಿಂದು? ನನಗೆ ಬುದ್ಧ ಏನು ಮಾಡಿಲ್ಲ, ಬಸವ ಏನು ಮಾಡಿಲ್ಲ, ಅಂಬೇಡ್ಕರ್ ಏನು ಮಾಡಿಲ್ಲ ಅಲ್ಲತ್ತಿದಿ. ಯಾ ಬಾಯ್ಲಿಂದ ಹೇಳ್ತಿ? ಮತ್ತೆ ಜೈ ಭೀಮ್ ಅನ್ಕೋತ ಓಡಾಡ್ತಿ ಸಮಾಜದಾಗ, ಯಾ ಮುಖ ಕಟ್ಕೊಂಡ್ ಓಡಾಡ್ತಿ ನೀನು? ಆದ್ರ ನಾವೇನಪ್ಪ ಅಂದ್ರ ಕಾನೂನು ತಲೆಬಾಗುವಂತ ವ್ಯಕ್ತಿ ಇದ್ದಿದ್ದೆವು, ನಾವು ಕಾನೂನಿಗೆ ತಲೆಬಾಗ್ತೇವು. ಸರ್ಕಾರ ನ್ಯಾಯಾಲಯ ಯಾವುದೇ ತೀರ್ಪು ಕೊಡ್ಲಿ, ಅದು ಒಂದ್ ಎಕರೆ ಇಪ್ಪತ್ತು ಗುಂಟೆ ಏನಪ್ಪ ಅಂದ್ರೆ ಈಗಾಗಲೇ ಏನಪ್ಪ ಚಲ್ತಿಯಲ್ಲಿ ಅದ. ಅದು ನಿನ್ನ ನಂಗೆ ಆದ್ರೆ ಮಾತ್ರ ನೀ ಇಲ್ಲಿ ಕಾಲಿಟ್ಬೇಕು. ಒಂದ್ ವೇಳೆ ನಿನ್ನ ಹಂಗ ಆಗ್ಲಿಲ್ಲ ಅಂದ್ರೆ ನೀನು ಯಾವ ಮುಖ ಕಟ್ಕೊಂಡು ಇಲ್ಲಿ ಆ ಜಾಗಕ್ಕೆ ಬರಬೇಡ, ಸ್ವಾಗತ ಅದ ನಿನಗೆ. ಒಂದ್ ವೇಳೆ ನಿನ್ನ ತೀರ್ಪು ಬಂತು, ಬಿಲ್ಕುಲ್ ನಿನಗೆ ಸ್ವಾಗತ ಮಾಡ್ತೇವೆ, ನಿನ್ ಜಾಗ ನೀ ತಗೋ. ಯಾವಾಗ ತೀರ್ಪು ಏನಪ್ಪ ಅಂದ್ರೆ ನಿನ್ ವಿರುದ್ಧ ಬಂತು ಅಂದ್ರೆ ನೀನು ಯಾವ ಮುಖ ಕಟ್ಕೊಂಡು ಇಲ್ಲಿ ಬರಬೇಡ ನೀನು. ಇದು ನಮ್ಮ ನಿರ್ಧಾರ ಅದ.
ಈಗ ಮತ್ತದು
ಮನೆ ಮಾಡಿಸ್ಕೊಡ್ತೆ, ಹೋಟೆಲ್ ಹಚ್ಕೊಡ್ತೆ, ಲೋನ್ ಮಾಡಿಸ್ಕೊಡ್ತೆ ಅಂತ ಹೇಳಿ ಏನ್ ಮಾಡ್ಯಾನ, ಇವೊಂದು ಒಂದು ಪೇಪರ್ ಮೇಲೆ ಬಾಂಡ್ ಮೇಲೆ
ಲೋನ್ ಮಾಡಿಕೊಡ್ತೆ, ಮನೆ ಮಾಡಿಸ್ಕೊಡ್ತೆ, ಹೋಟ್
ಸೈನ್ ಸೈನ್ ಮಾಡ್ಕೊಂಡು
ತಗೊಂಡಾನ. ಹಾ ಮಾಡ್ಕೊಂಡಾನ.
ಹೋಟೆಲ್ ಮಾಡ್ಕೊಡ್ತೀನಿ.
ಮನೆ ಭಾವನ ಅಂತೇಳಿ ವಿಶ್ವಾಸ ಮೇಲೆ ಇದು ಮಾಡ್ಯಾನ ಅಂತೇಳಿ ಈ ನಿಮ್ಮಂತರ ಮುಂದೆ ಅದೇ ತೋರ್ಸ್ಲತ್ತ, ಅವ್ರು ಕೊಡಿದೀನಿ ಇಲ್ಲಿಂದ ತಕೊಂಡಿದ್ದೆ ನೋಡ್ರಿ ನಾನು ಅಂತೇಳಿ.
ಇದು ಮಾಡಿ. ಹ್ಞೂ. ಇದ್ರಾಗ ಗೋವಿಂದ ಪೂಜಾರಿ ಪಾತ್ರ ಏನದ ಸರ್?
ಗೋವಿಂದ ಪೂಜಾರಿ ಪಾತ್ರ ಕೇಳಿದ್ರು ಭಾಳ ದೊಡ್ಡದಮ್ಮ ತಿಳಿತ್ರಿ.
ದೊಡ್ಡ ದೊಡ್ಡ ಬಂದು
ಅವ್ರು ಇಲ್ಲಿವ್ರಿಗೆ ಯಾಕೆ?
ಮಕ್ಕಳು ಮೂಗರ್ ಹೆಣ್ಮಕ್ಳು, ನಮ್ಮ ದೊಡ್ಡಕ್ಕ ಶಕುಂತಲ, ದಿವಂಗತ ಶಕುಂತಲ, ಗಂಡ ಚಂದ್ರಪ್ಪ ಹೆಬ್ಬಾಳ್ಕರ್
ಹ್ಞೂ.
ತಿಳಿತ್ರಿ. ಅವ್ರು ವಿದ್ಯಾನಗರದ ಮನೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸುಶೀಲಾಬಾಯಿ, ಗಂಡ ಶರಣಪ್ಪ ಶಾಖ, ಅವ್ರು ಇರೋದು ಬ್ಯಾಂಕ್ ಕಾಲೋನಿ.
ಹ್ಞೂ
ನೆಕ್ಸ್ಟ್ ಇವ್ರು ಮೂರನೇದವ್ರು ಸೋನಮ್ಮ, ಗಂಡ ಭೀಮಸೇನ್ ನಾಟಿಕರ್, ಇವ್ರು ಇರೋದು ನಮಗೆ ಕಟ್ಸ್ಕೊಟ್ಟಿನ ಮನೆ ಬ್ಯಾಂಕ್ ಕಾಲೋನಿಯಲ್ಲಿ.
ಹ್ಞೂ ಹ್ಞೂ
ಇವ್ರು ಮೂವರು ಹೆಣ್ಮಕ್ಳು ಅಂತಾರ, ನಾವು ಗಂಡ್ಸ್ ಮಕ್ಕಳು ಐದು ಮಂದಿ.
ಹ್ಞೂ
ಐದು ಮಂದಿದಾಗ ಇವ ಗೋರಖ್ನಾಥ್
ಹ್ಞೂ
ಸಿದ್ದರಾಮ ಏನಪ್ಪ ಅಂದ್ರೆ ದೊಡ್ಡಾತ. ಅವ್ನ ಬೆನ್ಮೇಲೆ ನಾನು ನಾಮದೇವ್ ತಂದೆ ಸಿದ್ದರಾಮ್, ನನ್ನ ಬೆನ್ಮೇಲೆ ಏನಪ್ಪ ಅಂದ್ರೆ ಸುರೇಶ್ ತಂದೆ ಸಿದ್ದರಾಮ ಅಂತೇಳಿ ತೀರ್ಕೊಂಡಾರ, ಸರ್ವಿಸ್ದಲ್ಲಿ ತೀರ್ಕೊಂಡಾರ.
ಹ್ಞೂ ಹ್ಞೂ
ಅದ ನಂತರ ಇನ್ನೊಬ್ಬ ಇದ್ದ ಚಂದ್ರಕಾಂತ್ ಅಂತ ಹೇಳಿ, ಅವನು ಏನಪ್ಪ ಅಂದ್ರೆ ತೀರ್ಕೊಂಡಾನ.
ಹ್ಞೂ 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 ಹ್ಞೂ
ಲಾಸ್ಟ್ ಏನಪ್ಪ ಅಂದ್ರೆ ಗೋವಿಂದ. ಹೇಳ್ತೀರಿ. ನಾವು ಈ ಥರ ನಮ್ಮ ಕುಟುಂಬ ಐದು ಮಂದಿ, ನಾವು ಗಂಡಸ ಮಕ್ಕಳು, ಮೂವರು ಹೆಣ್ಮಕ್ಳು.
ಹ್ಞೂ.
ಹೇಳ್ತೀರಿ. ಈ ಜಮೀನು ಐದು ಎಕರೆ ಜಮೀನು ನಮ್ಮ ತಾಯಿಗೆ ಅಲಾಟ್ ಮಾಡಿ ಮಾಡಿಸಿಂದು, ಅದೆಲ್ಲ ಹೋರಾಟ ಮಾಡಿ ನಾನೇ ಮಾಡಿಂದು.
ಎಷ್ಟು ಎಕರೆ ಜಮೀನು ಸೇರಿ?
ನಾ ಸರ್ವಿಸ್ದಾಗ ಇದ್ದಿನ ಕಡೆಂದು ನಮ್ಮ ತಾಯಿಗೆ ಏನಪ್ಪ ಅಂದ್ರೆ ನಮ್ಮ ತಾಯಿ ಹೆಸರ ಮೇಲೆ ಸರ್ಕಾರಿ ಜಾಗ ನಾವು ಮಾಡಿಸಿಂದು.
ಹ್ಞೂ
ಸರ್ಕಾರ ಏನಪ್ಪ ಅಂದ್ರೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ನಮ್ಮ ತಾಯಿ ಹೆಸರಿಗೆ ಅಲಾಟ್ ಮಾಡಿಂದು.
ಹ್ಞೂ.
ನಮ್ಮ ತಾಯಿ ಜೀವಂತ ಇರೋಕಿನ ಹಿಡಿದು ಆಕಿನ ಇದ್ರ ಮೇಲೆ ಇತ್ತು, ಆಕಿನ ಇದ್ರ ಮೇಲೆ ಬಂದೆ. ಇದ್ರ ಮೇಲೆ ಈ ಈ ಮಾರಾಯನೇ ಭೀಮಸೇನ್ ನಾಟಿಕರೇ ಬಂದ ನುಲ್ಕಿಲಿಂದ ಏನಪ್ಪ ಅಂದ್ರೆ ಎಲ್ಲರಿಗೂ ಹಿಸ್ಸ ಮಾಡಿಕೊಟ್ಟ ನಮ್ಮ
ನುಡುಕಿನಿಂದ ಅದು ಕೊಟ್ಟೆ, ನಿಂದು ನಿಂದಿದು ನಿಂದಿದು ನಿಂದಿದು.
ನುಲ್ಕಿಲಿಂದ ಅದು ಕೊಟ್ಟಾರ, ನಿಂದಿದು ನಿಂದಿದು ಅಂತ ಹೇಳಿ ಹೇಳಿ ಆ ಆಟ್ ಮಾಡಿಕೊಟ್ಟಿನ ಮೇಲೆ ಅದಕ್ಕೆ ನಾವು ಉಳಿದೇವ್ರಿ.
ಅದು ಹೊಡೆಕಡಿಕೆ ಕೊಟ್ಟಾರ ಅವ್ರದ್ದು ಹೊಡೆಕಡಿಕೆ.
ಯಾವ್ದಾದ ಇರ್ಲಪ್ಪ ಅಂದಾಗ ಅದೇ ಹಿಸ್ಸದಾಗ ನಾವು ಉಳಿದಿದ್ದೆವು.
ಹ್ಞೂ.
ಅಲ್ಲಿ ತಪ್ಪು ನಮ್ದು ಏನಾಗ್ಯದ್ರಿ, ನಾವು ಯಾರ್ದವ್ರಿ ನಮ್ಮ ತಾಯಿ ಜೀವಂತಿದ್ದಾಗೆ ಮಾಡಿಕೊಟ್ಟಾರ ಹಿಸ್ಸಗಳು.
ಇವನ್ ಹೆಸರು
ಇಲ್ಲ, ಅವ ಏನ್ ಮಾಡ್ತಾನ ಅವನ್ಗ?
ಇವನ್ ಹಿಸ್ಸದ ಏನಪ್ಪ ಅಂದ್ರೆ ಇವನ್ ಮಾಡ್ಯ ನಾ ಹೋಟೆಲಾಗ ಬೇರೆ ಕಡೆ ಎಲ್ಲ ಹೋಯ್ತೆ ಅಮ್ಮ, ಇನ್ನ ನನ್ನ ಹಿಸ್ಸದ ಏನಪ್ಪ ನಿನ್ನ ಹೆಸರ ಮೇಲೆ ಇರ್ಲಿ ಮಾಡ್ಕೊಂತೀನೋ ಅಂತ ಹೇಳಿ ಬಿಟ್ಟಿನ.
ಹ್ಞೂ ಹ್ಞೂ
ಅದು ಒಂದು ಥೋಡೆ ತಪ್ಪಾಗಿದ್ರಿ ನಿಮ್ದು.
ಹ್ಞೂ ಅದು ಒಂದೇ ತಪ್ಪಾಗ್ಯದ.
ಫಾಯ್ದೆ ಉಠ ಸರ್.
ಅವ ಏನು ಮಾಡ್ತಾನ? ಅವ ಆ ಊರಿಗೆ ಈ ಊರಿಗೆ ತಿರುಗ್ತಾನ. ಅವ ಏನು ಮಾಡ್ಸಕ್ಕಾಗಲ್ಲ ಅವ.
ಹ್ಮ್ ಅವನ ಹೆಸರಲ್ಲೇ ಇಲ್ಲ, ಅವ ಏನ್ ಮಾಡ್ಸಕಸ್ತಾನ?
ಅದ್ರ ನಮ್ಮ ಅವನ ಹೆಸರೇ ಇಲ್ಲ. ನಮ್ಮ ಅತ್ತಿ ನನಗೆ ಗಿಫ್ಟೆಡ್ ಕೊಟ್ಟಳು ಅಂತ ಹೇಳನ್ರಿ ಮೇಡಮ್.
ನಾಟಕ ಮಾಡ್ಯಾನ.
ನನಗೇನಂದನ ಮೇಡಮ್,
ಗಿಫ್ಟ್
ಅವರು ಪಾಲನೆ ಪೋಷಣೆ ಮಾಡಿದ ಸಲುವಾಗಿ ಗಿಫ್ಟೆಡ್ ಮಾಡ್ಯಾರ ಅಂತ ಹೇಳ್ಯಾರ ಅವ್ರು.
ಹೋಗತ್ತಿನಾಗ
ಅಮ್ಮ ಪಾಲನೆ ಪೋಷಣೆ ಮಾಡಿ ಒಂದ್ ಕಡೆ ನಿಮ್ಮನ್ನ ಇದು ಪಾಲನೆ ಇದ್ರು ಯಾರು ಏನಪ್ಪ ಅಂದ್ರೆ ಉಳ್ಳಕ್ ಹಾಕಿಲ್ಲ.
ಪಾಲನೆ
ಅದಕ್ಕೇನಪ್ಪ ನಾನೇ ಏನಪ್ಪ ತಂದು ಇಟ್ಕೊಂಡು ನಮ್ಮ ಅತ್ತಿಗೆ ಉಳ್ಳಕ್ ಹಾಕಿನ ಕಣಿದು ಒಂದ್ ಎಕರೆ ಇಪ್ಪತ್ತು ಗುಂಟೆ ನಾನು ಹೆಂಡತಿ ಹೆಸರಿಗೆ ಏನಪ್ಪ ಅಂತಂದ್ರ ಗಿಫ್ಟೆಡ್ ಮಾಡಿಕೊಟ್ಟಾಳ ಅಂತ ಹೇಳಿ ಒಂದ್ ಕಡೆಗೆ ಹೇಳ್ತಿ.
ಹ್ಞೂ
ಮತ್ತು ಒಂದ್ ಕಡೆಗೆ ಏನು ಹೇಳ್ತಿ, ನಮ್ಮ ತಾ ನಮ್ಮ ತಾಯಿಗೆ ನಾವು ಅವ್ರ ದುರ್ಪತಿಗೆ ಏನಪ್ಪ ಅಂದ್ರೆ ಕ್ಯಾನ್ಸರ್ ಬ್ಯಾನಿ ಇತ್ತು ಅಂತ ಹೇಳಿದಿ. ನೀನು ಬಾಯ್ದಾಗ ಹುಳ ಬಿದ್ದು ಸಾಯ್ಲಿ, ನೀನು ನಿನ್ನ ನಿನ್ನ ಬಾಯ್ದಾಗ ಹುಳ ಬಿದ್ದು ಸಾಯ್ಲಿ ಸಾಯೋ ಕಾಲಕ್ಕೆ ನೀನು.
ಹ್ಞೂ.
ನಮ್ಮ ತಾಯಿ ಇಡೀ ಬಿ ಕೇಳಿ ನಮ್ಮ ತಾಯಿಗೆ ಏನಪ್ಪ ಅಂದ್ರೆ ಕ್ಯಾನ್ಸರ್ ಬ್ಯಾನಿ ಇತ್ತು ಅಂತ ಹೇಳಿ ಅದಕ್ಕೆ ಅಥೆಂಟಿಕ್ ಒಂದು ಡಾಕ್ ದಾಖಲಾತಿಗಳು ತೋರಿಸಿಲ್ಲ. ಬರೀ ಕ್ಯಾನ್ಸರ್ ಬ್ಯಾನಿ ಇತ್ತು, ಅದಕ್ಕೆ ನನಗೇನಪ್ಪ ಅಂದ್ರೆ ಕೊಟ್ಟಾಳ ಜಮೀನ ಸೇವೆ ಮಾಡಿದ ಕಡೆಯಿಂದ ಒಂದು ಕಡೆಗೆ ಹೇಳ್ತಿ. ಮತ್ತು ನ್ಯಾಯಾಲಯದಲ್ಲಿ ಏನಂತ ಹೇಳ್ತಿ ನೋಡಪ್ಪ, ನಮ್ಮ ತಾಯಿ ಏನಪ್ಪ ಅಂದ್ರೆ ನಮ್ಮ ತಮ್ಮನ ಕಡೆನೇ ಇದ್ದಳು. ಸೋನಮ್ಮನ ಸೋನಮ್ಮ ಏನು ಹೇಳ್ತಾಳ, ನಮ್ಮ ತಮ್ಮ ನಾಮದೇವನ ಬಳಿ ಏನಪ್ಪ ನಮ್ಮ ತಾಯಿ ಇದ್ದಳು, ನಮ್ಮ ತಾಯಿ ಪಾಸಣೆ ಪೋಲಣೆ ನಮ್ಮ ತಮ್ಮ ನಾಮದೇವನೇ ಮಾಡ್ಯಾನ ಅಂತ ಹೇಳಿ ನೀ ಇದು ಲಿಖಿತ ರೂಪದಲ್ಲಿ ನ್ಯಾಯಾಲಯದಲ್ಲಿ ಸ್ಟೇಟ್ಮೆಂಟ್ ಅದ ನಿಂದು. ಹಾ, ಇನ್ನೊಂದು ಕಡೆ ಗೋವಿಂದ ಪೀಜರ್ ಏನಂತ ಹೇಳ್ತಾನ, ನಮ್ಮ ತಾಯಿಗೆ ಬಿ ಪಿ ಶುಗರ್ ಇತ್ತು ನ್ಯಾಯಾಲಯದಲ್ಲಿ. ಇನ್ನೊಂದು ಕಡೆ ಭಾವ ಹೇಳ್ತಾನ ಕ್ಯಾನ್ಸರ್ ಇತ್ತು ಅಂತ ಹೇಳಿ. ಹಾ, ಅಲ್ಲಪ್ಪ, ಸ್ವಾ ಅಭಿಮಾನಕ್ಕಾಗಾರು ಒಂದು ತಾಯಿ ಹೊಟ್ಟಿಲಿಂದ ಹುಟ್ಟಿದೆವು, ನಮ್ಮ ತಾಯಿ ಇಲ್ಲ ಸಲದ ಆರೋಪ ಮಾಡ್ತಾ ಇದ್ದಾನ. ನಿನ್ಗೇನು ನಮ್ಮ ತಾಯಿಗೆ ಹುಟ್ಟಿದೆ ಏನು ಬೇರೆ ತಾಯಿಗೆ ಹುಟ್ಟಿದೆಯಪ್ಪ ನೀ ಗೋವಿಂದ? ಹಾ, ನಮ್ಮ ತಾಯಿಗೆ ಹುಟ್ಟಿನ ಅಭಿಮಾನ ಅದಾನ ನಿನಗ? ನಿನಗೆ ಒಂದೇಳೆ ನಮ್ಮ ತಾಯಿಗೆ ಹುಟ್ಟಿನ ಅಭಿಮಾನ ಇದ್ದರ ಯಾಕೋ ಭಾವ ನಮ್ಮ ತಾಯಿಗೆ ಎಲ್ಲಿ ಕ್ಯಾನ್ಸರ್ ಇತ್ತು ಪ್ರೂಫ್ ಮಾಡಿ ತೋರ್ಸಂತಿದಿ, ಕೈ ಕಟ್ಕೊಂಡು ನಿಂದಿರ್ತಿ. ಅವ ಅಲ್ಲತ್ತಿರ ಯಾಕೋ ಭಾವ ನಮ್ಮ ತಾಯಿಗೆ ಎಲ್ಲಿ ಕ್ಯಾನ್ಸರ್ ಇತ್ತು ಯಾವ ಥರ ಈಗ ಸುಳ್ಳು ಮಾತಾಡತ್ತಿದ ಅಂತೇಳಿ ಒಂದು ಬಾಯ್ಲಿಂದ ಪೀಸ್ ಅಂತ ಮಾತು ಬರಲ್ಲ ನಿನಗೆ. ಹಾ, ನಿನಗೆಲ್ಲ ಉಪಕಾರ ಮಾಡಿದ್ ಮರ್ತಿದ್ಯಾ? ಹಾ, ಏನ್ರ ಇದ್ರ ಬಿ ಅವನ್ ತಪ್ಪಾಗಿರ್ಬೇಕು, ನಿಮ್ ತಪ್ಪಾಗಿರ್ಬೇಕು. ಕುಂತೇನಪ್ಪ ಪರಿಹಾರ ಮಾಡ್ಕೋರಿ, ಅವನಿಗೂ ಸ್ವಲ್ಪ ಜಮೀನ್ ಕೊಡ್ರಿ, ನೀವು ಬಿ ಸ್ವಲ್ಪ ಇಟ್ಕೋರಿ. ಇಂಥದ್ದೆಲ್ಲ ಯಾಕೆ ಮಾಡತ್ತೀರ ಅಂತೇಳಿ ಇಂಥ ಬುದ್ಧಿವಾದ ಹೇಳಕ್ ನಿನ್ ಮೇಲೆ ಯೋಗ್ಯತೆ ಇಲ್ಲ. ಹಾ, ನಿನ್ ಮೇಲೆ ಯೋಗ್ಯತೆ ಇದ್ರೆ ಅಲ್ಲ, ನಿಂದೆ ನಿನಗೆ ಯೋಗ್ಯತೆ ಇಲ್ಲ. ಹಾ, ನಿನ್ ಜೀವನದ ಕತೆ ನಿನಗೆ ಯೋಗ್ಯತೆ ಇಲ್ಲಪ್ಪ. ಓದೋ ಟೈಮಿಗೆ ಮಾಡ್ಕೊಂಡ್ ಬಂದಿ, ಲಗ್ನ ಮಾಡ್ಕೊಂಡ್ ಬಂದಿ, ಲವ್ ಮ್ಯಾರೇಜ್ ಮರ್ತೋಗಿದೆ. ಹಾ.
ಈ ಈ ಭೀಮರಾವ್ ನಾಟಿಕ ನನಗೆ ಬೈಮನಿ ಮಾಡ್ಯಾನ ಸರ್. ನುಲ್ಕಿನಿಂದ ಅಳೆದು ಕೊಟ್ಟಿವಿ ಅವನೇ, ಇದು ನಿಂದು ಇದು ನಿಂದು, ಐದು ಮಂದಿಗೆ ಅಳೆದು ಕೊಟ್ಟವ ಅವನೇ ಸರ್. ನಾವು ಆ ಊರಿಗೆ ಹೋಗೋ ಹೊತ್ತಿನಾಗ ಏನಪ್ಪ ಆರು ಗಂಟೆ ಕೋರ್ಟಿನ ಬಲ್ಲಿ ನಿಂತು ಹಿಂಗೆ ನಿಂದ್ರಿ ಬಾಜಿ, ಹಿಂಗೆ ನಿಂದ್ರಿ ಬಾಜಿ ಅಂತ ಇಲ್ಲೊಂದು ಸೈನ್ ಮಾಡಿ ನಿಮ್ಗೊಂದು ಲೋನ್ ಮಾಡಿಕೊಡ್ತೇನೆ ಸರ್, ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ, ನಿಮಗೆ ಬೀದರ್ದಾಗ ಮನೆ ಮಾಡಿಕೊಡ್ತೇವೆ, ಒಂದು ಚಾ ಹೋಟೆಲ್ ಹಚ್ಕೊಡ್ತೇವೆ, ನಿಮ್ಮ ಮಗನಿಗೆ ಲಗ್ನಕ್ಕೆ ದುಡ್ಡು ಕೊಡ್ತೇವೆ ನಾನು ಸರ್. ಅವ ಹೆಂಗೆ ಮಾಡ್ಯಾನಪ್ಪ ಅಂದ್ರೆ ನಿಮ್ಮ ಅವ್ರು ಗಿಫ್ಟೆಡ್ ಕೊಟ್ಟಾಳ ಅಂತಂದು ಹೇಳಿ ನನಗೆ ಪೂರ ಏನಪ್ಪ ಅಂದ್ರೆ ಎದ್ರಾಗಿದ್ದಪ್ಲೆ ಮಾಡ್ಯಾಕೇನು ಸರ್. ನಾವನ್ ಬಲ್ ಒಂದು ದುಡ್ಡು ಕೇಳಿಲ್ಲ, ಅವ ನನ್ನ ಬಲಿಗೆ ಬಂದಿಲ್ಲ, ನಾನು ಬಲಿಗೆ ಹೋಗಿಲ್ಲ ಸರ್.
ಯಾಕಪ್ಪ ಹಿಂಗೆ ಮಾಡಿದ್ದೆ ಅಂದ್ರೆ, ಐ ನಿಂದೇನದ ಹೋಗಿ ನಿಮ್ಮ ಅವ್ರು ಕೊಟ್ಟರು ಅಂದ್ರೆ, ನಾನು ನಾಲ್ಕೈದು ಸರಿ ಕಾಲು ಬಿದ್ದು ಮನೆಗೆ ಕರೆದ, ಮನೆಗೆ ಹೋಗಿ ಕೈ ಜೋಡಿಸಿನ, ಕೇಳಿಲ್ಲ ಸರ್. ಮತ್ತು ಇಲ್ಲಿ ಅಂಬೇಡ್ಕರ್ ಸಾಲಿಗೆ ಕರೆದ್ರು, ಎಲ್ಲರೂ ಕರೆದು, ಏ ನಿಂದು ಏನದ ಹೇಳೋ, ನಿನಗೆ ಎಷ್ಟು ಬೇಕು, ಹೊರಗೆಲ್ಲ ಕೇಳಬೇಡ ಅಂತಾನೆ ಸರ್. ಅದಕ್ಕೆ ಬಿಟ್ಟು ಇನ್ನು ಮುಂದೆ ಕೇಳಕ್ಕೆ ಮಾರ್ಯಕ್ಕೆ ನಾನು ಜನ ಮಾಡ್ತಾನೆ ಇದ್ದೆ ಸರ್. ಈಗ ಕೋರ್ಟಿನ ಇದ್ರೆ ನಮ್ಮ ತಮ್ಮ ನಾನೇ ಕೋರ್ಟಿಗೆ ಕೇಸ್ ಮಾಡಿದೆ, ನಮ್ಮ ತಮ್ಮ ಏನಪ್ಪ ಅಂದ್ರೆ ಈಟೆ ನಾನೇನು ನಮ್ಮ ತಮ್ಮ ಏನು ಈಟೆ ಅದ ಅವ್ನು ನಾಟಿಕಾರದ್ದು ಏನದ ನೋಡಿ ಸರ್. ನಾನು ತಪ್ಪಿತ್ತು ನನಗೆ ಶಿಕ್ಷೆ ಕೊಡು, ಅವ ತಪ್ಪು ಮಾಡ್ದ ಅವ್ನಿಗೆ ಶಿಕ್ಷೆ ಕೊಡು. ಸರ್ಕಾರ ಏನು ಹೇಳಿದ ಕೇಳ್ತೇನೆ.